ಎಲ್ಲಾರ್ದು ಊಟ ಐತಿ. ಇವನ್ನ ಬಾಂಡೆ ತಿಕ್ಕೊಂಡ್ ಬಂದು ನೋಡು. ರೀ ರೀ ರೀ, ಮತ್ ಬಾಂಡೆ ತಿಕ್ಕೋಕ್ ಬಂದ್ ಒಟ ಒಟ ಹಸ್ತಾನ. ಮತ್ತ ನಮ್ಮ ಮತ್ ಬಾಂಡೆ ತಿಕ್ಕೋಕ್ ಬಂದ ಒದ್ರಾಕ್ ನಿಂದಿರ್ತೀರಿ ನೀವು ಅದ್ರ ಸಂಬಂಧ ಕರದೆ.
ಏನ್ ಊಟ ಸಾಯ್ತೆ? ಈಗ ಏನ್ ಮಾಡ್ಲಿ?
ಈಗ ನೀವೆಲ್ಲ ಹೊಂಟಿದ್ರಲ್ಲ, ಅದು ಎದಕ್ ಹೊಂಟಿದ್ರಿ?
ಸ್ವಲ್ಪ ಹೊರಗೆ ಹೊಂಟೀನಿ. ಯಾವ್ದಕ್ ಹೊಂಟಿ ಏನು ಏನು ಕೇಳೋದಿಲ್ಲ.
ಹಂಗ್ಯಾಕ್ ಮಕ್ ಕಾಗಿ ಗೀಗಿ ಕಟ್ಕೊಂತೀರ ಮನ್ಯಾನ ಮಂದಿ ಹೋಸುರ?
ಹ್ಮ್, ಭಾಳ ಮಾತಾಡಂಗದೆ ಅನ್ನಂಗೈತಿ ನೀನು.
ಹಾ, ನೀನು ಹಾ
ಪೆಟ್ನ ತಗೋ, ಲಗನ ಹೋಗಿದ್ರಬೇಕು ಮಗಳ.
ನಾ ನೋಡಂತೆ, ಯಾರನ್ನ ಬಿಟ್ರೆ ಯಾರು ಎಲ್ಲಿಗೆ ಲಗ ಹೊಡಿತಾರಂತ.
ಹಾ ಹಾ
ನಮ್ಮಪ್ಪ ಬಂದಂದ್ರ ನೋಡಿ ಹಿಂದಾಗಡೆ ಚಡ್ಡೆ ಸರ್ಲಾಗಿತ್ತ.
ನಿಮ್ಮ ಅಪ್ಪಂದ ಏನ್ ಹೇಳ್ತಿ? ನಮ್ಮ ಅವ್ಗೊಂದು ಮಾತು ಅನ್ಬೇಡ.
ನಾ ಯಾಕ
ಹಾ, ಮನ್ಯಾಗ ಹಿರಿಯಕ್ಕೆ ಒಬ್ಬಾಕಿನ ಅದಾಳ.
ಒಟ್ಟ ಅನ್ನಲ್ಲ ತಂದದ್ದೆಲ್ಲ ಇದ್ರಾಗ ಓಸು ಜೋಡಣೆ ಮಾಡ್ಕೊಂಡಿರ್ತೇನೆ, ನೀ ಬಂದ್ ನಿನ್ ತೆಗೆದು ತೋರಿಸ್ತೇನೆ.
ಏನ್ ಪಾಜೆ ಗಾಜಿಲ್ ಏನ್ ಮಾತಾಡಕತ್ತೀನಿ?
ಎಂದ ನೀ ನನ್ನ ಮಾತು ನಂಬಿ
ನಮ್ಮ ಅವ್ವ ಕರೆಕ್ಟ್ ನೋಡು, ಊಟ ಗಿಟ ನೋಡು. ಆಕಿಗೆ ಬಿ ಪಿ ಕ್ಯಾಂಡಿಡೇಟ್ ಐತದು, ಮೊದಲು ಗುಳಿಗೆ ಕೊಡು ಅದಕ್ಕೆ.
ಅದು ಗುಳಿಗೆ ಎಲ್ಲ ತಗೊಂಡತಿ. ಈಗ ನಾಲ್ಕು ರೊಟ್ಟಿ ತಿಂದತಿ, ತಣ್ಣಗ ಬಾಡಿ ಕುಂತತಿ.
ಹ್ಮ್
ಹೋಗ್ಬೇಕಾದ್ರೆ ಶಟದ್ರದ್ದು ಫೋನ್ ಹಚ್ತಾನೆ ನಿನಗೆ ಬರುವಂತ್ಯ.
ಅಪ್ಪೆ ತಪ್ಪೆ ಒಟಾಸೋರ ಏನು ಇನ್ನೂ ಒಟಾಸ್ಬೇಡ,
ನಾ ಒಟ್ಟಾಡ್ಸಕ್ಕೆ.
ಹೇಳಾಕತ್ತೀನಿ ಇಲ್ಲ.
ಹ್ಞೂ ಆಯ್ತು ಹೋಗ, ಒಟ್ಟಾಡ್ಸೋಲ್.
ಹಾಂ
ಏನು ಇವ್ ಇವ್ರವ್ ಒಟ್ಟದ
ಹಾಂ ಬರಾಕರ ಒಂದು ಚಿಕನ್ ತೊಗೊಂಬರ್ತೀನಿ, ಎಲ್ಲ ರೆಡಿ ಮಾಡಿ ಇಡು. ಹಾಂ
ಮಾಡಿದ ತಗೊಂಡ್ ಬಂದ್ಬಿಡು.
ಹಾಂ
ಹಾ
ಕಡ್ದು ತರ್ತೀನಿ.
ಬ್ಯಾಡಪ್ಪ, ನಂಗೆ ಚಿಕನ್ ಅದು ಮಾಡಲ್ಲ ಇವತ್ತು.
ಹಾಂ, ಯಾಕ?
ಇವತ್ತು ದೇವ್ರ ವಾರ ಐತೆ, ಐತಾರಿಂದ
ಏ ಯಾ ಆಯ್ತಾರ ಯಾವಾರ ಅವನವನು ಎಲ್ಲಾರು ಆಯ್ತಾರ ಐತೆ ಅಂತ ಎಲ್ಲ ಸಂಜೆಗೆ ತರ್ತಾರ.
ಮೈಲಾರ್ಜುನ್ ವಾರ ಐತೆ. ಬ್ಯಾಡಪ್ಪ, ತರಬೇಡ. ಐತಾರ ತರಬೇಡ, ಸೋಮವಾರ ತರಬೇಡ, ಮಂಗಳವಾರ ಒಟ್ಟ ಚಿಕನ್ ತರಬೇಡ. ನಾನು ಮಾಡೋಕ್ಕಾಗಲ್ಲ. ನಿಮ್ಮ ಅವ್ವ ಏನಂತ ಚಿಕನ್ ಕೊಬ್ಬರಿ ಹಾಕಿಲ್ಲ, ಮಸಾಲೆ ಹಾಕಿಲ್ಲ, ಏನು ಮಾಡಿದ್ರೆ ಸುದ್ದಿರ್ತಾಳಕ್ಕೆ.
ಹ್ಞೂ, ಮತ್ತೆ ನೀರ ಹಾಕಿ ಕುದಿಸಿ ಇಡ್ಬೇಕೇನ?
ಅಷ್ಟ ಮಾಡ್ತಾನೆ ನಾನು. ಉಪ್ಪ ಖಾರ ಹಾಕೋದು, ಸುಮ್ ಕುದಿಸಿ ಮುಂದಿಡುದು. ಬೇಕಾರ ಕುಡ್ರಿ, ಬೇಡ ಚಲ್ರಿ. ಹೋಗಿ ಶನಿ ಅದಿ ಬಾಡಿ ತಿಕ್ಬೇಕನ.
ಬರ್ತೇನೆ ಸಂಜೆಗ.
ಮತ್ತೆ ಅತ್ತವಕ್ಕೆ ಏನ ಯಾರನ್ನಾರು ನೋಡ್ಕೊಂಡ್ಯಾ?
ಅಯ್ಯೋ, ಬರೇ ಎಲ್ಲಿ ಹೊಂಟ್ರ ಸಮಸ್ಯೆ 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 ನೋಡು.
ಬರ್ತೀನಿ ಸಂಜಿಕ್ ಅಂತ ಹೇಳಕ್ಕಿಲ್ಲ ಪದೇ ಪದೇ.
ಹಾಂ ಆಯ್ತು ಬಾ.
ಅದಕ್ಕೆ ಏನಿ ಫೋನ್ ಚಾಲ ಇಡ, ಸ್ವಿಚ್ ಆಫ್ ಮಾಡಿ ಕಿಸ್ದಾಗ ಇಟ್ಕೋಬೇಡ.
ಹಾಂ ಆಯ್ತು.
ಹಾ ಆಮ್ಯಾಗ ತಿಕ್ಕೊಂಡ್ ತಡಿ, ಏನ್ ಮಾಡತ್ತಾಳ ನೋಡ್ತಾನ ಆಕಿ ನಟ್.
ಒಳಗ್ ಸೀರೆ ಯಾವ ತಾತನ ಅಲ್ಲೇ ಒಳಗ ಕುಂತಾನ ರಾಡಿ.
ಯವ್ರು ಸ್ವಲ್ಪ ಹೊರಗೆ ಹೋಗಿ ಬರ್ತೀನಿ, ಅದ್ರ ಬಾಯಿಗೆ ಹತ್ತದ ಬೇಡ.
ಹ್ಞೂ ಹ್ಞೂ ಹೋಗಿ ಬಾ. ಹತ್ತದಿಲ್ ತಗೋ, ಹೋಗ ಅಕ್ಕಿಗೆ ಹೇಳು. ನನ್ನ ಬಾಯ್ ಹ್ಞೂ ನನ್ನ ಬಾಯಿಗೆ ಹತ್ಬೇಡ ಅಂತ ಹೇಳು.
ಎಲ್ಲ ಹೇಳೀನಿ ನಾನು, ಎಲ್ಲ ಪದ್ಧತಿ ಹೇಳೀನಿ.
ಏನ್ರ ಅನ್ನೋದು ಅಕ್ಕಿದ ಹರಿದ ಬಿಡ್ತೀನಿ.
ಏನ ಯವ್ವ
ನೀ ಯಾಕೆ ಕೇಳ್ತೀವಿ ಅಪ್ಪ? ಅಕ್ಕಿ ಸೀರೆ ಹೇಳ್ತೀನಿ ತಗೋ. ಏ
ತಂದು ಕೊಡೋರಿಲ್ಲ ನಮಗೆ ಬರೋದು.
ಹ್ಞೂ ಶಾನ್ಯಾದಿ ಹೋಗ.
ಬಿಡ್ರಿ ಇಬ್ರು ನಾಯಿಗದ್ಲೆ.
ಬರೀ ಅಕ್ಕಿನ ಮೇಲೆ ಕಟ್ತಾನ ರಾಡೆ. ಹಳೆ ರಾಡೆ ಗೊತ್ತಾಗತ್ತಿಲ್ಲ ನಿನಗ?
ಆಯ್ತು, ನಾನು ಹೋಗಿ ಬರ್ತೀನಿ.
ಹ್ಞೂ ಹೋಗೆ.
ಅಂದ್ರೆ ಶಾಣೆ ಅಂದ್ರೆ
ಹ್ಞೂ ಕುಂದಿರ್ತೀನಿ ತಗೋ, ನನಗೆ ಗೊತ್ತೈತಿ. ಹ್ಞೂ ಅಕ್ಕಿ ಊರು ಸಾಬರಿ ಮಾತಾಡ್ಕೊಂತ ಹೋದ್ನಲ್ಲ ಇನ್ನು. ಆ ಓಣಿ ಈ ಓಣಿ ಅಕ್ಕಿ ಜೊತೆ ಇಕ್ಕಿ ಜೊತೆ ಕುಂದ್ರದ ಕುಂದ್ರದು ಇಕ್ಕಿ ಬುಬ್ಣಿದು ಬರ್ಲಿಕ್ಕಿದೈತಿ ಇವತ್ತು. ಎಲ್ಲಿ ಹೊಕ್ಕಾಳ ಹೋಗ್ಲಿಕ್ಕಿದೈತಿ. ಬರೀ ಒಳಗ ಕುಂದಿರ್ತಾಳೆ ಶೆಟ್ಟದ್ಲ ಏನ ಏನು ಏ ಮನಿ ಬಾಳೆ ಮಾಡೋಂಗಿಲ್ಲ ಏನಿಲ್ಲ, ಬರೀ ಅದಾತ್ ಇದಾತ್ ಬರೇ ಊರು ಸ ಬರೀ.
ಮತ್ತ ನನ್ನ ಸಿಟ್ಟಿ ಬರ್ತಾ.
ಎದಕ್ಕ ವಟ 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 ಅಂತ ಎದಕ್ಕಿರಿ?
ಯಾರ ಹಚ್ಚಾರ?
ಹಾ ನೀವ
ಯಾರ ಹಚ್ಚಾರ? ಏ ನೀವ ಮರ್ಯಾದೆ ಕೊಡೋ ಹಚ್ಚದೀನಿ.
ಅದಕ್ಕ ರೀ ಹಚ್ಚಿ ಮಾತಾಡತ್ತೀನಿ.
ಅಯ್ಯ ಅಯ್ಯ ರೀ ಹಚ್ಚಿ ಗೊತ್ತ ತಗೋ, ನನಗೆ ಇಲ್ಲಾರ್ದ ಕಾಲ್ ಮುರ್ತಂದು ಹೊಡಿತಿ.
ಹಾ ಕಾಲ್ಮರಿ ಇಲ್ಲ, ಕಾಲ್ಮರಿ ಇಲ್ಲ, ಮನ್ಯಾಗ ಹರಿದಾವ ಮನೆ ಹೊಡೆದ.
ಹಾ ಯಾರಿಗೆ ಹೊಡ್ದಿ?
ಯಾರಿಗಿಲ್ವ ನಿನಗೆ ಯಾಕೆ ಹೊಡಿಲಿವ?
ಬಾಳ ಸಪ್ಪ ಹೊರಗೆ ಅಡ್ಡಾಡ್ತಿ, ಶೆರಗ್ ಹೊತ್ಕೊಂಡ್ ಅಡ್ಡಾಡು.
ಹ್ಮ್
ಹಾ ತಲೆ ಮ್ಯಾಗ ಹೊತ್ಕೊಂಡ್ ಅಡ್ಡಾಡು.
ಮತ್ತೇನು ಯಾರಿ ಸ್ವರ್ಗ ಹೊತ್ಕೊಂಡಿನಲ್ಲ, ನೀವ್ ಹೊತ್ಕೊ ಮೊದಲ.
ನಾ ಹೊತ್ಕೋತೀನಿ ಬಿಡು ಅವ್ವ.
ಹಾ ಹಿರಿಯಕ್ಕನ್ ಚಾಲಿ ಮನಿ ಮಂದಿಗೆಲ್ಲ ಅಂತ ನೀ ಚಂದ ಇದ್ರ ನಾ ಚಂದ ಇರ್ತೀನಿ.
ಅಯ್ಯ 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 ಚಂದ ಇರ್ತೀನಿ ತಗೋ, ಹೋಗಿ ಬಾಳೆ ಮಾಡೋಗ್.
ಹಾ ಮತ್ತೇನ್ ಮಾಡಕತ್ತೀನಿ?
ಹ್ಮ್ ಬರೇ ಊರೂರು ತಿರ್ಗಾಡುದು, ಅಲ್ಲಿ ಹೋಗ್ತೀನಿ, ಊರಾಗ ಜಾತ್ರೆ ಐತಿ, ನಮ್ ತಮ್ಮ ಬರ್ತಾನ, ತಂಗಿ ಬರ್ತಾನ, ನಮ್ಮ ಅಕ್ಕಾರ ಬಂದ್ರೆ ಒಂದ್ ಚಾ ಮಾಡಿ ಕೊಡುದಿಲ್ಲ, ತಮ್ಮಗಳು ಬಂದ್ರೆ ಕುಣ್ಕೋತ ನಾಷ್ಟ ಮಾಡ್ತಾವ್ರಿ.
ಹಾ ಹೌದು. ಹಾ ಈಗ ಇವತ್ ನಮ್ ತಮ್ಮಗಳು ಬರ್ತಾನಂದಾರಲ್ಲ ಮನಿಗೆ, ಅದಕ್ಕೆ ನಿನಗ್ ತ್ರಾಸ ಆಗಾಕತೈತೇನೋ.
ಹೋಗು, ಹ್ಮ್ ತ್ರಾಸ ಆಗತೈತಿ, ಹೋಗ್ ಸುಮ್ಮಟ್ಟ.
ಹಾ ಸುಳ್ಳನ್ನ ತಲಿ ಕೆಡ್ಸಕ್ ಹೋಗ್ಬೇಡ್ರಿ ಅತ್ತಿ, ಹೇಳಾತೀನಿ ಕೇಳ್ರಿ.
ಹ್ಮ್ ಏನ್ ಮಾಡ್ತಿ ಏನ್ ಮಾಡ್ತಿ ಸುಮ್ಮ ಹೋಗಟ್ಟ.
ಅತ್ತಿ ಅಂತ ಮರ್ಯಾದೆ ಕೊಡಾತೀನಿ. ಏನ್ ಮಾಡ್ತಿ?
ಏನ ಏನೇನ ಹೋಗ್ ಬಾಳ್ ಮತ್.
ಏನ ಏನ್ ಏನ ತಲ್ಯಾಗ ಇಟ್ನಿ ಅಂದ್ರ ರೋಡ್ ಮತ್ತ ಏನ ನಿನಗ ಹಾಕಿರ್ಬೇಕ ಹಂಗ.
ಯಾಕ ನಾನ್ ಕಡಿತೈತನ? ನಿನ್ ತಿಂಡಿನ ಬಾಳ ಆಗೈತಿ.
ಏ ನಿಂದಾಗಿಲ್ಲ ನೋಡು.
ಅಯ್ಯಯ್ಯೋ ನನ್ನ ಗಂಡಿದ್ದ.
ಹಾ ಈಗೆಲ್ಲ ಮೊದ್ಲಿನ ಕಾಲ ಮುಗಿದೋಗೈತಿ.
ಹ್ಮ್
ಹಾ ಅತ್ತಿ ಮೂರ್ ಫುಟ್ ಅದಾಳ, ಸಸಿ ಆರ್ ಫುಟ್ ಅದಾಳ, ನೀ ತಿಳ್ಕೊ.
ಅಯ್ಯಯ್ಯೋ ಗೊತ್ತಾತ್ ಹೋಗು.
ತಿರ್ಗಿಸಿ ಹಿಂಗ್ ಹೋಗೋದ್ರ ಮ್ಯಾಲೆ ಹೋಗಿರ್ತಿ.
ಅಯ್ಯ ನನ್ನ ಗಂಡಿದ್ದಾಗ ನೀ ಏಟ್ ಮಾಡಿ ಒಟ್ಟು ಮಾಡೋಗಿ ನೋವ.
ಹೌದಳವ?
ಊರ್ ಮಂದಿ ಸಾತಿಲ್ಲ ನನಗ, ಅಟ್ಟ ಅಷ್ಟು ಫ್ಯಾನ್ಸ್ ಇದ್ದಾರ ನನಗೆ.
ಅದಕ್ಕೆ ಓಡೋಗ್ಯಾನ, ಅದಕ್ಕೆ ಓಡೋಗ್ಯಾನ ನಾವ್ ನಿನ್ ಬಿಟ್ಟ.
ಓಡಗಿಲ್ ತಗೋ ನನ್ನ ಗಂಡ ಸತ್ತಾನ. ಹ್ಮ್
ಸತ್ತಾನ ಮತ್ತೆ ಗುಳ್ದಾಳಿ ಕಟ್ಕೊಂಡಿ ತೋರ್ಸಾಕೇನ?
ಆ ರಾಡಿಗಳು ಗಂಟೆ ಬೀತಾರ ಅಂತೇಳಿ ಊರನ್ ರಾಡಿಗಳು ಗಂಟೆ ಬೀತಾವ, ಉಸ್ಸು ಅಂತ ಕೊಲ್ಲೋಗಿರ್ತಾರ, ಮತ್ತ ಹಾಡ ಆಡ್ತಾರ.
ಅಯ್ಯ ಹ್ಮ್
ಈ ನಿಂಬೆ ನಿನ್ನಂತ ಹುಡುಗಿ ಬಂತು ನೋಡು, ಅಟ್ಟ ಸುಂದರ ಅದಿ ನಾನು.
ಹೌದನ?
ಹಾ ನೀ ಅದಿ ನೋಡು. ಹ್ಮ್ ಚಜ್ಜಿ ತೆನಿಯಾಗಿ.
ಗೊತ್ತೈತಿ ನೀ ಎಷ್ಟು ಸುಂದ್ರಿ ಸುಂದ್ರಿ ಎಟ್ಟದಿ ಅಂತ ನಂಗೆ ಗೊತ್ತೈತಿ ಪಾಪ.
ಅಯ್ಯಯ್ಯ ಗೊತ್ತ ತಗೋ.
ಅದಕ್ಕೆ ಆಜು ಬಾಜು ಮಂದಿ ಎಲ್ಲ ಹೇಳ್ತಾರ ನಿಮ್ಮ ಅತ್ತಿ ಬಾಳ ಇದು ಸಡಗರ.
ಯಾ ಬೋಸ್ಡಿಕೆ ಅಂದಾಕಿ ಯಾವಾಕಿ ಯಾವಾಕಿ ಆಗೇ ಬಿಡ್ಲಿ ಇವತ್ತ.
ಏನ್ ಆಕತಿ ನಿನ್ ಮಗ ಇಲ್ಲ ಎಳ್ಕೊಂಬರಕ್ ನನಗಂತೂ ನೀಗೂ ಮಾತಲ್ಲ.
ಯಾವಾಗ ಕೇಳ್ಯಾವ
ಇಲ್ಲ ಎಟ್ಟನಿಂದ ಇಲ್ಲ ಎಟ್ಟನಿಂದ
ನೀಗ ಮಾತಲ್ಲ, ಯಾವಾಗ ಅಂದಾಳ ಆಕಿ. ಆಕಿ ಏನು ಬರೇ ಗಂಡ ಬಾಳೆ ಮಾಡಕ್ ಬಂದಳು, ಆ ಅತ್ತಿ ಮನಿ ಈ ಅತ್ತಿ ಮನಿ ಬೆಂಕಿ ಹಚ್ಚಕ್ ಬಂದಳು ಆಕಿ.
ಯಾವಕ್ಕಿ
ಯಾವ ಆ ಬೋಸಡಿಕಿ ಗೊತ್ತಾಗುದಿಲ್ಲ ಆಕಿಗೆ. ಅತ್ತಿ ಮನಿ ಸೊಸೆಯರ್ ಜಗಳ ಹಚ್ಚಿರ್ತಾಳ ಆಕಿ.
ಜಗಳ ಹಚ್ಚಿಲ್ಲ, ನೀ ಮಾಡಿದ್ದೆಲ್ಲ ಹೇಳಾಕತ್ತಾರ ನನ್ನ ಮುಂದ.
ಏನ್ ಹೇಳ್ಯಾರ ಇವತ್ತು ಜಂಪರ್ ನನ್ನ ಸೀರೆ ಹರಿಲಿ, ಹರ್ದ ಹನ್ನೆರಡು ಆಗ್ಲಿ ಬಿಟ್ರೆ ಇಪ್ಪತ್ನಾಲ್ಕು ಆಗ್ಲಿ ಬಿಡಂಗಿಲ್ಲ ಅಕ್ಕಿದ ಅಕ್ಕಿಗೆ.
ನೀ ಒಟ್ಟ ಇವತ್ತ ನಮ್ಮ ಮನಿ ಎಲ್ಲ ಸರ್ವನಾಶ ಮಾಡಕ ನಿಂತಿ.
ಸರ್ವನಾಶ ಯಾಕೆ ನಾನು ಮಾಡ್ದಿತ್ತಿ ಯಾವಾಗ ಮಾಡ್ತಿದ್ದೆ? ನಮ್ಮ ಮನಿಗೆ ಯಾವಾಗ ಕಾಲಿಟ್ಟು ಅವಾಗಿಂದ ನಮ್ಮ ಮನಿ ಸರ್ವನಾಶನ ಆಗೈತಿ.
ನಾ ಇಟ್ಟಾಗಿಂದ ಯಾಕ ತಂಗಿ ಬರುವಾಗ ಬರುವಾಗ ಮೂರ್ ಲಕ್ಷ ರೂಪಾಯಿ ವರದಕ್ಷಿಣೆ ತಂದೀನಿ, ಹಂಗ ಬಂದಿನಿ ಏನ?
ಇಟ್ಟಾಗಿಂದ. ಅಯ್ಯ ಹ್ಮ್ ಅಯ್ಯಯ್ಯ ಮೂರ್ ಲಕ್ಷ ರೂಪಾಯಿ ವರದಕ್ಷಿಣೆ ಮಾಡಿದ್ರೆ ಬಾಳೆ ಮಾಡ್ಬೇಕು ಚಂದಾಗ.
ಮತ್ತೇನ್ ಮಾಡಕತ್ತೇನೆ?
ಗಂಡನ ಹೊರಗೆ ಕಳಿಸಿ ಹರಿಯಾಡಕ್ ಹೋಗ್ತಲ್ಲ ಹೊರಗೆ.
ಎಲ್ಲಿ ಹೋಗಿನ ಹೊರಗಡಕ ನೋಡಿ ಏನ?
ಅಯ್ಯಯ್ಯ ಎಲ್ಲೇ ಹೊರಗೆ ಆ ಕಲ್ಲಿ ಜೊತೆ ಅಡ್ಡಾಡ್ತಲ್ಲ ಮಲ್ಲಿ ಕೊಡು.
ಹಾ ಹೌದು, ಸಜ್ಜಿ ತರಕ್ ನನ್ನ ಕಳಿಸ್ತಿ, ಗಿರ್ನಿಗ್ ನನ್ನ ಕಳಿಸ್ತಿ, ನೀರ್ ತರಕ್ ನನ್ನ ಕಳಿಸ್ತಿ, ಮತ್ ಯಾವ ನನ್ನ ಮನ್ಯಾಗ ಹೋಗಾಕ?
ಹ್ಮ್ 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 ಮತ್ತೆ ಯಾವಾಗ ಮತ್ತೆ ನಾ ಮುದುಕಾಗಿ ನಾವ್ ಹೋಗ್ಬೇಕು ನಾ ಅಡ್ಡಾಡ್ಕೊಂತ.
ಹಾ ಮತ್ ಅಡ್ಡಾಡ್ತಿ ಅಂತ ಹೇಳ್ತಿಯಲ್ಲ, ಮಾಡಿ ಇವತ್.
ಹಾ ಈ ಇದಕ್ ಹೊಕ್ಕಿರ್ಲ ಏನಲ್ಲಿ ಎದಕ್ ಹೊಕ್ಕಿರಿ ಅಡ್ಡಾಡಕ್ ಹಂಗ ಹೋಗುದನು ಒಂದೊಂದ್ ತಾಸು ಗಂಟೆ ಹೊಕ್ಕಿರ್ಲ.
ಹಾ ಮತ್ ಮತ್ ಅದ್ ಬರ್ದಿರ ಏನ್ ಮಾಡುದ? ಮೊಬೈಲ್ ಕೊಡ್ತೀಯೇನ?
ಹಾ ಹೋಗು. ಅಯ್ಯ ಮೊಬೈಲ್ ಕೊಡ್ತು ಶಾಣಕ್ಯದಿ, ಹೋಗಿ ಚಾ ಮಾಡ್ಕೊಂಬೋಗಟ್ಟು.
ಹಾ, ಫೋನ್ ಹಚ್ಚ ಕೇಳ್ತಿದ್ಯಲ್ಲ ನಿನಗ ಅಟ್ಟಕ್ಕೋ ಪೈಖಾನೆ ಕಟ್ಟ ಸಿಟ್ಟ್ಯಾಕ್ ಹೋದಿರ್ತಿ.
ಅಯ್ಯ ಯಾವಾಗ ಚಾ ಮಾಡ್ಕೊಂಬೋಗ.
ಹೌದು, ನಾ ಹೊಕ್ಕೇನ್ ಬಿಡ, ನೀ ಆಚೆ ಕಡೆ ಅವ್ರು ಹೋಗಾನತ್ಲೆ ಹೊಕ್ಕಿ ಸಂಡಾಸ್, ನೀ ಯಾಕೆ ಹೊಕ್ಕಿ?
ಹ್ಮ್ ಯಾಕ ಕೇಳಿ ಹೇಳೋಗ ಬಂದ್ರೆ ನೀನ್ ಮುಂದೆ ಮಾಡ್ಲೇನಾ?
ಹೇಳ್ತೇನೆ ನಿನ್ನ ಮಗ ಬಂದಿಂದ. ಹಾ, ಯಾ ನನ್ನ ಮುಂದೆ ಯಾಕೆ ಹೇಳ್ತಿ? ಹಿತ್ತಲ ಪೈಖಾನೆ ಕಟ್ಟಿಸ್ಕೊಂಡ ಪತ ಪತ ಹೇಳ, ನಿನಗೆ ಯಾವ ಹೇಳ ನಾನು
ಅಯ್ಯಯ್ಯ ಪತ್ತ ಪತ್ತ ಹಿತ್ತಲ್ಲಾಗಂತ ಅದಕ್ಕೆ ಹಿತ್ತಲ್ಲ ಅಂತೇಳಿ ನಾ ಒಂದು ಹಾಡ ಬರ್ದು ಕೊಟ್ಟಿನಿ ಗೊತ್ತನ ಯುವರಾಜ್ ಭಟ್ ಅವ್ರಿಗೆ.
ಏನಂತ? ನೀ ಬರ್ದ್ಯಾ?
ಆ ಹಿತ್ತಲಕ್ಕ ಕರಿ ಬೇಡ ಮಾವ ಬಲು ನಾಚಿಕೆ ಆಗುತ್ತೈತೆ ಅಂತೇಳಿ ನಾಚಿಕೆ ಆಗಿದ್ದಕ್ಕೆ ಬರ್ದು ಕೊಟ್ಟಿನಿ.
ನಿನ್ನ ಹೆಸರ ಬಂದಿಲ್ಲ ಅದ್ರಾಗ.
ಅಟ್ಟ ಪಾಯ್ಕೇನೆ ಅಂತಂದ್ರೆ ಬೇಕಾದ್ರೆ ನಿಮ್ಮ ಅಪ್ಪರಿಗೆ ಇನ್ನೊಂದು ಐದು ಸಾವಿರ ರೂಪಾಯಿ ಕೊಡು ಅಂತ ಹೇಳು.
ಯಾಕವ ಮೂರ್ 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 ಲಕ್ಷ ರೂಪಾಯಿ ಈಡಾಗಿಲ್ಲನವ?
ಆ ಯಾಕವ ಚಂದ ಮಾತಾಡ್ತೇವ? ಇಲ್ಲ ಈಡಾಗಿಲ್ಲ, ಇನ್ನೊಂದು ಐವತ್ತು ಕೊಡು ಅಂತ ಹೇಳು.
ಹಾ, ಈಗ ನಾ ಎಲ್ಲ ಪೈಖಾನಿಗೆ ನಮ್ಮ ಅಪ್ಪನ ಕಡೆ ರೊಕ್ಕ ತರ್ಬೇಕು.
ಮತ್ತೇನು?
ಅಟ್ಯಾಕ್ ಬೇಕಾದ ಐವತ್ತು ಸಾವಿರ ರೂಪಾಯಿ ತರೋದ್ ನಾವ ಮಾಡಿ ಹೋಗಿ ಊರಾಗ ಕುಂಡಿರ್ತಾರೆ, ಕುಂದ್ರ ರೊಟ್ಟಿ ಮಾಡಿಕೊಡ್ತಾರ ನಿನಗೆ ಯಾರ?
ಅಯ್ಯಯ್ಯ ರೊಟ್ಟಿ ಹಾಕಿ ಕುಂದಿರ್ತಾರೆ ಹೋಗಿ ಗೊತ್ತ ನನಗೆ.
ಹಾ ಹಾ, ಇವತ್ ರೊಟ್ಟಿನ ಮಾಡ್ಕೊ.
ಊರಾಗ ಕುಂದಿರ್ತಾಳಂತ ಜೋರ. ಎಷ್ಟು ದಿನ ಕುಂದಿರ್ತಿ?
ಹ್ಮ್
ಗಂಡನ ಮನಿ ಬಿಟ್ಟು ಗತಿಲ್ಲ, ಹೋಗಿ ಶಾನಕ್ಕಿದೀವಿ ಚಾ ಮಾಡ್ಕೊಂಬೋಗಟ್ಟು.
ಹಾ, ಎಷ್ಟು ಚಾ ಕುಡಿತಿ? ಕುಡ್ದು ಕುಡ್ದು ಚಾ ಕುಡ್ದು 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 ನೋಡ್ ಮ್ಯಾಕ ಹೇಳುವಲ್ಲಿ ಮಲ್ಕೋತಿಲ್ಲ.
ಅಯ್ಯ ಅಯ್ಯಯ್ಯ ಅದನ್ನ ಏನ್ ಹೇಳ್ತೇವ?
ಹಾ,
ನನ್ನ ಗಂಡ ಇದ್ದಾಗ ನಾನು ಯಾಕೆ ಎದ್ದಿಲ್ಲ, ಇನ್ನೇನ್ ಹೇಳ್ತಿ?
ಅಲ್ಲಿ ದಿನ ರೇಷ್ಮೆ ಸೀರೆ ಹಾಕೋತಿ, ಈ ಮಂಗಲ್ ಚೈನಾನು ಹಾಕೋತಿ, ಇವೆಲ್ಲ ಕರಗ್ತಾವತಿ, ಹಂಗ ಇಡ.
ಹ್ಞೂ ಹ್ಞೂ ಅಯ್ಯ ಹಂಗ ಇಡು. ಒಂದ್ ವೇಳೆ ನಾ ಸತ್ನಿ ಅಂದ್ರೆ ಎಲ್ಲರೂ ಅಳಾಕ್ ಬಡ್ದಾಡಿದ್ರ ನೀವು ಹುಡ್ಕ್ಯಾಡ್ತಿ, ಎಲ್ಲಿಟ್ಟಾಳ, ಯಾವ ಮೂಲ್ಯಾಗ ಇಟ್ಟಾಳ, ಯಾವ ಡಬ್ಬಿ ಬುಡಕಿಟ್ಟಾಳ ಅದನ್ನ ನೋಡ್ತಿರ್ತಿ. ಹಾ ಹಂಗ ಯಾಕಂತ
ಹಂಗ್ಯಾಕಂತೇತಿ ನೀ? ನೀ ಸತ್ತಾಗ ಅಯ್ಯಯ್ಯ ನನ್ನ ಅತ್ತಿ ಸತ್ಲ ಸೀರೆಯಲ್ಲಿಟ್ಟಿ ಅತ್ತಿ ಕಣ್ತಗಿಯ.
ಹ್ಮ್ ಹ್ಮ್ ನಾ ಸತ್ರ ಒಟ್ಟು ಕೊಟ್ಕೊಂಡ್ ಸಾಯ್ತೀನಿ. ಹ್ಮ್ ಹ್ಞೂ ನಾನು ಬ ಬರ್ದಿಟ್ಟು ಹೋಗ್ತೀನಿ, ನನ್ನ ಸಸಿಗೆ ಏನು ಬರಬಾರ್ದು ಅಂತೇಳಿ.
ನೀ ನೀ ಕಟ್ಕೊಂಡ್ ಸತ್ ಮತ್ ಹಿಂದೆ ಯಾರದಾರ
ಏನ್ ಯಾರು ಆಶ್ರಮಕ್ಕೆ ಬರ್ದಿಟ್ಟು ಹೋಗ್ತೀನಿ. ಅನಾಥ ಆಶ್ರಮಕ್ಕೆ ಬರೆದ್ರ ಪುಣ್ಯ ಬರ್ತೈತಿ.
ನಿನಗ?
ಹ್ಮ್ ಯಾಕೆ ಹೇಳು?
ಹೇಳು.
ಈಗ ನೋಡು ಗಾಂಧಿ ಮುತ್ಯ ಭಗತ್ ಸಿಂಗ್ ಅವ್ರ ಫೋಟೋ ಹೆಂಗ್ ಪೂಜೆ ಮಾಡ್ತಾರ, ಹಂಗ ನಮ್ದು ಬಸ್ ಸ್ಟ್ಯಾಂಡ್ ಮುಂದೆ ಇಟ್ಟು ಪೂಜೆ ಮಾಡ್ತಾರ. ನಿಮ್ದು ಎಲ್ಲಿ? ಅಲ್ಲೇ ಪಾಯ್ಕೆ ನಿಮ್ಮ ಮುಂದೆ ಇಟ್ಟು ಬಚ್ಚಲಾಗಿಟ್ಟು ಬೋರೆ ಬೆಳಗ್ತಾರ ನಿಮ್ದು. ಮತ್ ನನಗೆ ಹೇಳಾಕ್ ಬಂದ.
ಅಲ್ಲ, ನಿನಗಟ್ ಮೂರ್ತಿ ಮಾಡಿಸ್ಕೊ ಆಸೆ ಆದ್ರೆ ನಮಗ ಹೇಳ. ನಿನ್ನ ಮಗ ನಾನು ಕೂಡಿ ಬೇಕಾರ ಒಂದ್ ಲಕ್ಷ ಹೋಗ್ಲಿ, ನೀನ್ ದೊಡ್ಡದ ನಿನ್ನ ಎತ್ತರ ನೀನ ನಿತ್ಯ ನೋಡ್ಬೇಕು.
ಹ್ಮ್
ಓನ್ಯಾನ ಮಂದಿ ರಾತ್ರಿ ಹೊಟ್ರ ಅಂಜಿ ಸತ್ತಿರ್ಬೇಕ, ಮೂಲಿ ಮನಿ ಸಿದ್ದಿ ದೆವ್ವ ಆಗ್ಯಾಳ ಅಂತ ಮೂರ್ತಿ ಮಾಡಿಸ್ತೇವೆ.
ಅಂದ್ರೆ ನನ್ನ ಸಾಯ ಹೊಡ್ಯಾಕ ನಿಂತೇನ? ಹೋಗಿ ಚಾ ಮಾಡ್ಕೊಂಬ, ಭಾಳ ಮಾತಾಡ್ಬಾರ್ದು.
ಚಾ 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 ಸಾಯ್ಬೇಡ, ನಾ ಚಾ ಕುಡಿಯಲ್ಲ, ಶುಗರ್ ಬಂದಿತ್ ನಿನಗ.
ನೀ ಕುಡಿಬೇಡ, ನನಗೆ ನಮ್
ನಿನಗ ಶುಗರ್ ಬಂದೈತ್, ನಿನ್ ಸಂಬಂಧ ನಾ ಕುಡಿದ್ ಬಿಟ್ಟೆನೆ.
ನನ್ನ ಸಸಿ ಶಾನ್ಯಾಕ ತೊಗೊಂಬ ಹಂಗೆ.
ಆಗೋದಿಲ್ಲ ನೋಡ, ಇವತ್ತು ಚಾ ಇಲ್ಲ ಏನಿಲ್ಲ. ನಾ ಅಲ್ಲಿ ಅವ್ರು ಕರ್ಯಾತಾರ, ಹೊರಗೆ ಹೋಗಿ ಬರ್ತೀನಿ.
ಹೌದಾ? ಈಗ ಹೋಗ್ ಮಗ ಬರ್ಲಿ ಐತಿ ನಿನ್ ಹೋಗ್.
ಏನ್ ಮಾಡ್ತಿ? ಏನ್ ಮಾಡ್ತಿ?
ನಿಮ್ ನಿಮ್ಮ ತಮ್ಮರ್ ಬರ್ಲಿ, ಆ ರಾಡೆಗಳು ಬರ್ಲಿ ನಿಮ್ಮ ತಮ್ಮರ್ದು ಐತಿ.
ಬರತಾರ ಬರತಾರ. ನೀ ಏನ್ ಮಾಡಕ್ ಹೋಗಿದ್ಯ?
ಏನ್ ಮಾಡ್ಕೊಳಕ್ಕೆ ಅವ್ರು ಬರ್ಲಿ.
ಈ ಚರ್ಗಿ ಇಟ್ಮೇಲೆ ಇನ್ನ ಕುಂದಿರ್ತಿ ತಳಗ, ಸುಮ್ಮ ತಲೆ ಕೆಡಿಸ್ಬೇಡ.
ಅಯ್ಯೋ ಹೋಗ, ಒಂದಾನೊಂದು ಕಾಲದಾಗ ನನ್ನ ಗಂಡನ ಜೊತೆನ ಕುಸ್ತಿ ಹಿಡ್ದೀನಿ ನಾನು. ನಿಮ್ಮ ತಮ್ಮರ ಹೋಗಿ ಹೋಗ್.
ಏನ್ ಬಂದಾಗಿಂದ ಗಂಡ ಗಂಡ ಅಂತೀವಿ, ಒಂದ್ ದಿನ ಅವ್ನ ಫೋಟೋನು ಸಿಗಾತಿ. ಇಲ್ಲಿ ಎಲ್ಲಿ ಯಾಕೆ ಗೂಟಕ್ ಬಿಡದಿವ ಫೋಟೋ?
ನನ್ನ ಗಂಡನ ಫೋಟೋ ನಾ ಎಲ್ಲಿ ಇಡ್ಬೇಕಲ್ಲಿ ಇಟ್ಕೊಂಡಿನಿ ಹೋಗ್ಬಾನಿ.
ಎಲ್ಲಿಟ್ಟಿ?
ನಾ ಇಲ್ಲಿ ಒಳಗೆ ಇಟ್ಕೊಂಡಿನಿ ತಗೋ ಎದ್ಯಾಗ.
ಒಳಗ ಇಟ್ಕೊನಿ, ತೋರಿಸ್ಬೇಡ ಯಾರಿಗಿ.
ಹಾ ಒಳಗ ಇಟ್ಕೊಂತೀನಿ ತಗೋ.
ಹಾ
ನೀನು ನಿನ್ನ ಗಂಡನ ಒಳಗೆ ಇಟ್ಕೊಬಿಟ್ಟು ತೆರ್ರ ತೋರಿಸ ಮಂದಿಗೆ ಹೊರಗಡೆ ಆಡ್ತಾರೆ.
ಹಾ, ನೋಡಿದ ಚರ್ಗಿ ಬಾಯಾಗ ತುರ್ತೀನಿ, ಸುಮ್ ಕುಂದ್ರ, ಸುಮ್ಮ ಕುಂದ್ರಿನ್ನ.
ಹಾ ಆಯ್ ಗೊತ್ತ ತಗೋ. ಹ್ಞೂ ಹೋಗು.
ಇನ್ ಒಟ್ಟ ಒಟ್ಟ ಅನ್ಬೇಡ, ನನಗ್ ಬಿಪಿ ಬಾಳ್ ಲೋ ಆಗತ್ತಿದ್ದೆ.
ಅಯ್ಯೋ ಹೋಗ್. ಶೆಟ್ಟದಾರ ಶೆಟ್ಟಿ ಒಲ್ಲೆಲ್ಲ.
ನಾ ಶೆಟ್ಟಿಲಿ ನಾ ಶೆಟ್ಟದ್ರ ನೀವು ಪೊಲೀಸರೆಲ್ಲ ಒಯ್ತಾರ ನೋಡ್, ನಿಮ್ಮನ್ನ ಒಯ್ತಾರ.
ಹ್ಞೂ ಶೆಟ್ಟಿ ನೀನ ಯವ್ವ. ಎಂತೆಂಥವ್ರಿಗೆ ಸಾವು ಬರ್ತೈತಿ, ನಿನ್ಗ್ಯಾಕೆ ಬರ್ಬಾರ್ದು?
ನಾ ನೋಡೀಗ ಬರದಿಟ್ಟ ಸಾಯ್ತೀನಿ ಮತ್ತ.
ನಾಡ್ದಾಗಿ ಕುಡಿದು ಬರ್ದಿಟ್ಟಾರ ಸಾಯ್ ಹಂಗ ಸಾಯ್, ನನಗೇನು ಐತಿ
ನೋಡ, ವರದಕ್ಷಿಣೆ ಕಿರ್ಕುಳ ಕೊಡತಾರ ತಾಯಿ ಮಗನ ಬರ್ದಿಡ್ತೀನಿ.
ಬರ್ದಿಡಾಗ. ಹ್ಞೂ ಅಯ್ಯಯ್ಯ ಏನಡೆ ಹ್ಞೂ ಎಲ್ಲಾರ್ಗಿ ಸಸಿ ಅಂತೇಳಿ ಇದೊಂದು ಸಸಿ ಆಗೈತೆ ನನಗೆ.
ಇದು ಎದಕ್ಕಾರ ಮನಿತೈತೆ ಇದು? ಆರಕ್ ಮನಿ ಇಲ್ಲ ಮೂರಕ್ ಮನೆ ಕುದ್ರ ಚಂದಗ.
ಇದು ಯಾವ ಸಾವುತ್ತನ ಇದು. ಹ್ಞೂ ನನಗೇನು ಸುಖ ಇಲ್ಲ ಇದು ಇರು ಮಟ್ಟ.
ಅವನು ನಮ್ಮ ಅಕ್ಕೊಂದು ಮನ್ಯಾಗ ಅದಾಳ ಇಲ್ಲ ನೋಡೋಣ ಬಾಲ್ಯಪ್ಪನೋ ಆ ಮುದಿಕೊಂದು ಇರುತ್ತಾನೋ ಅನ್ನೋದು ನೋಡಂಬ ಇತ್ತು.
ಆ ಮದಿಕ್ ಬರೀ ಬಟ ಬಟ ಬಟ.
ಬಾ, ಎಲ್ಲದಿ ಕೊಬ್ಬರಿ ಸುಲಿ ಬಾ, ಒಳಗ್ ಕುಂತೇನ? ಬರೇ ಒಳಗ್ ಕುಂದ್ರುದ ಇಲ್ಲ ಬರೇ ಗಣ ಗಣ ಹರ್ಗ್ಯಾಡಕ್ ಹೊಕ್ಕೊಳ. ಬಾ, ಎಲ್ಲದಿ ಕೊಬ್ಬರಿ ಸುಲಿ ಬಾ. ಏ ಬಾರ ನೀನ ಅಂಟೆಲ್ಲ ಕುಂದ್ರಿ ಇಲ್ಲಿ.
ಏ ಎದಕ್ರಿ?
ಏ ಯಾದಕ್ರಿ ಕೊಬ್ಬರಿ ಸುಲಿಯಲ್ಲಿ?
ಎಲ್ಲಿ ಕೊಬ್ಬರಿ ಸಿಲಕ್ ಆಗುದಿಲ್ಲ.
ಯಾಕ?
ಅಲ್ಲ ಈಕಿ ಫೋನ್ ಹಚ್ಚ ಇಲ್ಲ, ಆಕಿ ನಿಮ್ಮಿ ಫೋನ್ ಹಚ್ಚಾಳ.
ಹ್ಞೂ ಹೋಕ್ಕೇನ ಹರ್ಗ್ಯಾಡಕ್ ಹೋಕ್ಕೇನ? ಯಾ ನಿಮ್ಮಿ ಹಾಕಿದೇನಂತ ತಿಂಡಿ?
ಆ ಮುಲಿ ಮನೆ ಆಕಿದೇನಿಲ್ಲ, ಅಲ್ಲಿ ಬ್ಲೌಸ್ ಹೊಲ ಕೊಟ್ಟಿದ್ನೆ, ಬಂದ್ ಒಯ್ ಅಂತ ಕರ್ದಾಳ.
ಹ್ಞೂ ದಿವ್ಸ ಒಂದೊಂದು ಬ್ಲೌಸ್ ಹಾಕ್ನಿ.
ಅದಕ್ಕೊಂದು ಏ ಅತ್ತಿರಿ, ಎಂದ್ ಹಾಕೇನ್ರಿ? ನಿನ್ನೆ ಮನ್ ಬುಧವಾರ ಹಾಕಿನಿ, ಶುಕ್ರವಾರ ತರಾಕ್ ಹೊಂಟೀನಿ.
ಹ್ಞೂ ಹೋಗ್ ಹೋಗು.
ರೊಕ್ಕ ಕೊಡ್ರಿ.
ಏನೇ ಇಲ್ಲ ನನ್ನ ಕಡೆ.
ರೊಕ್ಕ ಯಾಕೆ ಹಂಗ್ಯಾಕ್ ಮಾಡ್ತೀರಿ?
ಅಯ್ಯೋ ಗಂಡನ್ ಕೇಳ್ಬೇಕಿಲ್ಲ.
ನಮ್ಮ ಅತ್ತಿ ಅಂತ ಅತ್ತೆ ಇಲ್ಲವಾ?
ಅಯ್ಯೋ ಯವ್ವ,
ಎಷ್ಟು ಎಷ್ಟು ಚಲೋ ಅದಾರ ಅಂದಿ. ನಾ ಕೇಳಿದ್ ಏನೂ ಇಲ್ಲ, ನಾನೆಲ್ಲ ಕೊಡಿಸ್ತಾರ.
ಹ್ಮ್ ಇಲ್ಲವ ನನ್ನ ಕಡೆ.
ಅತ್ತಿ ನೂರು ರೂಪಾಯಿ ಕೊಡ್ರಿ. ಹಂಗ್ಯಾಕ್ ಮಾಡ್ತೀರಿ, ಕೊಡ್ರಿ.
ಅದು ಎರಡ್ ಸಾವಿರ ರೂಪಾಯಿ ಜಮಾ ಆಗತ್ತೆ ನಿಂದ, ಅದು ಕೊಡು ಒಯ್ದ.
ಅತ್ತಿ ರೇಷನ್ ಕಾರ್ಡ್ ನಿಮ್ಮ ಹೆಸ್ರಿಗೆ ಅತ್ತಿ, ತಿಂಗಳ ನೀವು ತಗೊಳತ್ತೀರಿ, ನಾ ಎಲ್ಲಿ ತಗೊಂಡಿನಿ?
ಹೌದಲ್ಲ, ಅದೊಂದಲ್ಲವ ಅದು.
ಹಾ, ಎರಡ್ ಸಾವಿರದಾಗ ಒಂದ್ ಸಾವಿರ ನಾವ್ ತಗೊಂಡ್ ಒಂದ್ ಸಾವಿರ ನೀವ್ ತಗೋಬೇಕ ಖರೆ ಅಂದ್ರ.
ಅಯ್ಯ ಹೌದವ, ಕೊಡ್ತೀನಿ ನಿನಗ, ಎಲ್ಲ ತಂದು ಹಾಕ್ತಿರೋ ನಿನಗೆ ಕೊಡ್ತೀನಿ.
ನೂರ್ ರೂಪಾಯಿ ಕೊಡತ್ತಿ, ಯಾಕೆ ಹಂಗ ಮಾಡತ್ತೀಯ?
ನನ್ನ ಕಡೆ ಗಂಡ ಬಂದಿದ್ನಲ್ಲ, ಗಂಡನ ಕಡೆ ಇಸ್ಕೋಬೇಕು.
ಅವು ಎಲ್ಲ ದುಡ್ಡು ನಿನಗ ಕೊಡ್ತಾನ, ನಿನ್ ಗಂಡ ಚಂದ ಮಾಡ್ತಾನಲ್ಲ.
ಆ ಕೊಡ್ತಾನ ನನಗ. ಏ ಯಾಕೆ ಏನ ಚಂದ ಮಾಡ್ತಾನಂತಿ, ನನ್ನ ಕಡೆ ಇಲ್ಲ.
ಅತ್ತಿ ಅತ್ತಿ ಇಲ್ರಿ ಅತ್ತಿ, ಅತ್ತಿ ಕಾಲಾರ ಮುಗಿಲನ್ರಿ?
ನೀವು ಒಟ್ಟು ಕೊಬ್ಬರಿ ಸುಲಿ ಕೊಡ್ತೀನಿ.
ಕಾಲ್ ಮುರ್ಲ ಕಾಯಿ ಕೈ ಮುರ್ಲ್ರ?
ಏನು ಮುರಿತಿ?
ಅಲ್ಲ ಕೈ ಮುಗಿಲ್ಲ, ಕಾಲ್ ಮುಗಿಲ್ಲ.
ಬ್ಯಾಡ ಸರಿ, ಕಾಲು ಹೊಲ್ಸಕ್ಕೋ ನನ್ನ ತಗೋ ಇಡಿ.
ಈ ಕೊಬ್ಬರಿ ಸುಲಿತೀನಿ, ನೂರ್ ರೂಪಾಯಿ ಕೊಡ್ರಿ.
ಏ ಕೊಬ್ಬರಿ ಸುಲಿ ಮೊದಲು ಕೊಡ್ತೀನಿ ಮೊದಲು.
ಆಕಿಗೆ ನಿರ್ಮಲ ಹೇಳ್ ಬರ್ತೀನಿ ನೋಡ್, ನಮ್ಮ ಅತ್ತಿ ಜಂಪರ್ ಹಾಕ್ಯಾಳು, ತರಾಕ್ ಬರ್ತಾಳು, ಅವಾಗ ರೊಕ್ಕ ಕೊಡ್ತಾಳ ಅಂತ.
ಯಾರಿಗೆ?
ಆಕಿ ಕೊಡ್ತೀಯಿಲ್ಲ?
ಹ್ಞೂ ಹೋಗಿ ಹೇಳು. ಹ್ಞೂ ಆಕಿ ಸತ್ ಮೇಲೆ ಕೊಡ್ತೀನಿ, ನೀ ಸತ್ ಮೇಲೆ.
ನಾ ಸತ್ ಮೇಲೆ ಅತ್ತಿ ಹಂಗ್ಯಾಕ್ ಮಾಡ್ತೀರಿ?
ಹ್ಮ್
ಸಾಯ್ಕಂದ್ರೆ ಮತ್ತೆ ಜಂಪರ್ ಹಾಕೊಂಡ್ ಸಾಯ್ತೀನಿ.
ಆ ಹೇಳಾಗ ಹೋಗ.
ಹಂಗ್ಯಾಕ್ ಕೌ ಕೌ ಮಾಡ್ತೀವ ನೀ?
ಹ್ಮ್ ಹೋಗೋ ಚೆನ್ನಾಕದಿ.
ನಾ ಒಂದ್ ತಾಸ್ ಬಿಟ್ಟು ಬರ್ತೀನಿ ನೋಡು. ಮತ್ತ ಅಂದಂಗ ಅಲ್ಲಿ ಅದಕ್ಕೂ ಒಂದಿನ ನನ್ ಗಂಡ ಬಂದ್ ಹೊಯ್ಕೋತಾನ ಮನ್ಯಾಗ.
ಒಂದ್ ತಾಸ ಒಂದ್ ದಿನ ಹೋಗಲ್ಲೇ. ಹೊಕ್ಕೋತಾನ ಗಂಡಗ, ಗಂಡಗ ಹೊಕ್ಕೋತಾನ ಬರ್ಲ, ಆರ ಆಡೆ ಬರ್ಲ ಒಂದು ಐತಿ.
ಆತ್ ಅವ್ ಏನಾರು ಮಾಡಿ ಈಗ ನಮ್ ತಮ್ಮಗಳು ಬರ್ತಾರ, ನಿಮ್ಮ ಏನು ಅನ್ನೋಂಗಿಲ್ಲ ಅವಂಗ, ಎಲ್ಲ ಮಾಡಿಟ್ಟಿನ ಊಟ.
ಹ್ಮ್ ಅವ್ರ ಎದಕ್ ಬರತ್ತಾರ?
ಹಂಗೆ ನೋಡಕ್ ಬರತ್ತಾರ ನನ್ನ.
ಯಾಕ ಮತ್ತೆ ವಾರಕ್ಕೊಮ್ಮೆ ಬರತ್ತಾರಲ್ಲ ಅವ್ರು.
ವಾರಕ್ಕೊಮ್ಮೆ ಎಲ್ಲಿ ಬಂದಾರ? ಮನ್ ಶುಕ್ರವಾರ ಬಂದಾರ, ಇವತ್ತು ಶನಿವಾರ ಬರತ್ತಾರ. ವಾರದ ಮ್ಯಾಗ ಒಂದ್ ದಿನ ಆಗೈತಿ.
ಹ್ಞೂ ಮತ್ತು ವಾರ ಒಂದ್ ದಿನ ಹೆಚ್ಚಿಗೆನು ಬರ್ಲಿ, ಆರು ಆಡೆಗಳದೈತಿ ಹೋಗಿ.
ಹ್ಮ್ ಅವ್ರಿಗೇನ್ ಅನ್ಬೇಡ್ರಿ, ಕೈ ಮುರಿತೀನಿ ಕಾಲ್ ಮುರಿತೀನಿಲ್ಲ ಅಂದ್ರ ಕೈ ಮುಗಿತೀನಿ ಅಂದೆ.
ಹಾ ಏನನ್ನಲ್ಲ. ಹಾ ಏನೇ? ಹ್ಞೂ ಹೋಗು ಅನ್ನೋದಿಲ್ಲ, ಹೋಗು
ಹ್ಮ್ ಏನ್ ಅನ್ಬೇಡ್ರಿ. ಹ್ಮ್ ನೋಡ್ರಿ,
ಹೋಗಂತ ಹೇಳತ್ತೀನಿ, ಸುಮ್ಮ ಹೋಗಟ್ಟ.
ಕೊಬ್ಬರಿ ತಿನ್ಬೇಡ್ರಿ, ಸಾರಿ ಬೇಕು ಚಿಕನ್ ರಾತ್ರಿ ತಿಂದು ತಿಂದು ಆಗ್ ಮಾಡಿ.
ಹ್ಞೂ ಅಯ್ಯ ಅಯ್ಯ ಯಾಕ ನಾ ಹೊಡ್ಕೊಂಬಂದಿನ ಕಾಯಿ ಜೋರ್ಗೆ ಹೋಗಿ ಅಲ್ಲಿ ಮ್ಯಾಗ ಬಿಡದ ನನ್ನ ಮಪ್ಪ ಹೋಗಿನಿ.
ಎಲ್ಲಿ ಹೋಗಿದ್ದೆ ಯಾವ ದೇವ್ರಿಗೆ?
ಹೇ ಹೇ
ಹ್ಮ್ ಹನುಮಪ್ಪಗ ಅಟ್ಟ ಹೋಗ್ತೀನಿ, ಮತ್ತೆ ಬ್ಯಾರೆ ಹೆಣ್ ದೇವ್ರಿಗೆ ಹೋಗ್ಬೇಡ.
ಹೋಗುದಿಲ್ಲ ಯಾಕ?
ಹಾ ಹೆಣ್ಣು ದೇವ್ರಿಗೆ ಹೋದ್ರ ಒಂದಿಟ ಒಲಿತಾ.
ಸುಮ್ಮ ಹೋಗಟ್ಟ. ಏನ ಓ ಶನಕ್ಕಿದ್ದಿ ಹೋಗು, ಜಲ್ದಿ ಬಾಟ.
ಏನಿಲ್ಲ ನೋಡ್ತಾನ.
ಹಾ ನೋಡ್ತಿ, ಬರೀ ಹರಿಗಾಡ್ದೊಂದ ಆಕಿ ಮನಿಗೆ ಹೋಗ್ತೀನಿ ಈಕಿ ಮನಿಗೆ ಹೋಗ್ತೀನಿ ಅಂತೇಳಿ ಬರೇ ಗಣ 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 ನಾಯಿ ತಿರ್ಗಿದಂಗೆ ತಿರ್ಗಾಡ್ತತಿ.
ಹಾ ಪಿಸ್ ಪಿಸ್ ಅಂತೀರಪ್ಪ ಪಿಸುರಾಡ್ಗಳು ಯಾರು ನೀವು? ಹೊರಗ್ ಚಡ್ಡಿ ಒಬ್ಬ ಸೀದಾ ಚಡ್ಡಿ ಒಬ್ಬ ಬಾರಪ್ಪ ರಾಡಿಗಳು.
ಯಪ್ಪ ನೀನೇ ಬಿಡ. ಏ ಮುದುಕಿ ಏನ್ ಮಾಡತ್ತಿ?
ಯಾಕೋ ರಾಡಿಗಡಿಗೆ ಮುದಿಕಂತ ಯಾಕೆ ನೋಡಿ ಚಂದನ್ ಮುದುಕಿನ ಹೋಯ್ತೇನ?
ಏ ಮತ್ತೆ ಅಂಕಲ್ ಮತ್ ಮುದುಕಿ ಇದ್ದಂಗ ಇದಿದಲ್ಲ.
ಹ್ಮ್ ಪಡ್ ಅಂತ ಹಾ ಒಳಗ್ ಹೋಗಿ
ಅಜ್ಜಿ ಸೀರೆ ನಿಂದೇನ? ನಿನ್ ಸೀರೆ
ಸೀರೆ ಹಾಕಿಂದ ಐತಿ ಬಿಡ.
ನೋಡ್ಬಾ ಸೀರೆ ಯಾರ್ದನಂತೆ.
ತೋರ್ಸ ಏನ್ ಕೇಳ್ತಿ ಬಿಡ ಅಲ್ಲೇ.
ಹ್ಮ್ ಏನು ಅಲ್ಲಿ ಚಂದ ಗೀಚಿತ್ಯಪ್ಪ.
ಅಜ್ಜಿ ಇದು ನಿಂದೇನ ಅಜ್ಜಿ ಜಂಪರ್?
ಹ್ಮ್ ಏನು ನೋಡ್ಬಾ
ಹಿಡಿ ಅಜ್ಜಿ.
ಇನ್ ಏನ್ ಕೇಳಾಕತ್ತಿ ಅಲ್ಲೇ ಸುಮ್ಮನೆ
ಕುಂಡ್ರಾಕಿ.
ಆಯ್ತು ನೀ ಕೇಳ.
ನೀವ್ಯಾರಲ್ಲ ರಾಡಿಗಳ?
ಹಾ ಆಕೆಲ್ಲ ಹೋಗ್ಯಾಳ.
ಯಾ ಓ ತಾಮ್ಗಳು ನೀವು?
ಹ್ಮ್ ಗೊತ್ತಿಲ್ಲ ನಿನಗ?
ಓ ಪಿಸ್ರುಗಳು ನೀವು ಅಣ್ಣ?
ಚಂದ ಮಾತಾಡತೀನಿ, ಪೇಸ್ರ ಗೀಸ್ರ ಮಾತಾಡಕ್ ಹೋಗ್ಬೇಡ.
ಹೆಸರುಗಳಲ್ಲ,
ಯಾಕ ಏನ್ ಮಾಡ್ತಿ?
ಹ್ಮ್ ಏನ್ ಮಾಡ್ತೀಯ?
ಫೋನ್ ಸೈಲೆಂಟ್ ಮಾಡ ವಾ ಅಂತ ಹೋದಿರ್ತತ್ ನೋಡೋದು.
ಅದು ಅದ್ರ ಹಂಗೆ ಅದ.
ಹ್ಮ್ ಹೋಗು. ಮದ್ವಿ ಮಾಡ್ಕೊಂಡ್ರಿ ಇಲ್ಲ?
ಇಲ್ಲ ಇನ್ನ ಇಲ್ಲ, ನೀನೇ ಹುಡುಕ್ಬೇಕಂತ ಸುಮ್ಮನೆ.
ಸ್ವಲ್ಪ ಜಲ್ದಿ ಮದ್ವಿ ಮಾಡ್ಕೋ,
ಹಾಕೆಲ್ಲದ
ನಿಮ್ಮಂತ ಮುದುಕಿಯರ್ನ ಹುಡ್ಕಾಡತ್ತೀವಿ.
ಜಲ್ದಿ ಮದ್ವಿ ಮಾಡ್ಕೋ.
ಜಲ್ದಿ ಏನೋ ನೀ ನೋಡ್ತೀರ ಅಂತ ನಾ ಸುಮ್ಮಾಗಿ.
ಯಾಕಂತ ಕೇಳ, ಮೂಲ್ಯಾಗ ಕುಂತ ಮಾ ಅಂತ ಹೋದ್ರಿ.
ಯಾಕ ನೀನೇ ಈಗ ವಟ ವಟ ಒದ್ರ ಹತ್ತಿದಲ್ಲ ಈಗ.
ಯಾಕಂತ ಹೇಳ. ಈಗ ನೋಡ, ಮದ್ವಿ ಯಾಕೆ ಮಾಡ್ಕೋಬೇಕಂದ್ರ ಈಗ ನೋಡ, ಮನಿ ಮುಂದ ಕೋಣ ಕಟ್ಟಿರ್ತಾರಪ್ಪ.
ಹಾ ಹಾ
ಎಮ್ಮೆ ಆದ್ರೆ ವಾ ಅಂತ ಹೋದಿರ್ತೈತಿಲ್ಲ ಅದು, ಅದಕ್ಕ ಹಂಗ ಮೂಲ್ಯಾಗ ಕುಂತ ಮಾ ಅಂತ ಹೋದ್ರಿ ಅಂತ ಮದ್ವಿ
ಹಾ ಒದ್ರತ್ತ.
ಅದಕ್ಕ ಅವಕ್ಕ ಪ್ರಾಣಿ ಅಂತಾರ.
ಮಾಡ್ಕೊಂಡ್.
ಹ್ಮ್
ಹಾ ಅದಕ್ಕ ನಿನಗ್ ದಡಿಯ ಅಂತಾರ.
ಹ್ಮ್ ಎಲ್ಲ ಮನುಷ್ಯರಂತ.
ಹ್ಮ್ ಒಳಗ್ ಒಳಗ್ ಸೆಟ್ಟಿ ಹೋಗು.
ಆಕೆಲ್ಲೋಗ್ಯಾ?
ಅಕ್ಕ ಬರ್ತಾ ಹರ್ಗಾಡಕ್ ಹೋಗಿರ್ಬೇಕು ಇಲ್ಲಿ.
ಏನ್ ಬರೀ ವಟ ವಟ ಒದ್ರಾಕ್ ಹೋಗ್ಬೇಡ, ಇಲ್ಲ ಕಟ್ಟಿ ಗೊತ್ತ ಓಣ್ಯಾರ ಎಲ್ಲ ಬ್ಯಾಸ್ರಾಗಿದೆ ಅಲ್ಲ.
ಹೋಗಪ್ಪ ಹೋಗ.
ಬಿಸಿಲಾಗ ಸಾಕಾಗಿ ಹೋತ್ವಾ. ಆಕಿ ನೋಡ್ರ ಜಂಪರ್ ಕೊಡ್ಲಿಲ್ಲ. ಈ ನಮ್ಮ ಅತ್ತಿ ನೋಡ್ರ ನೂರ್ ರೂಪಾಯಿ ಕೊಡ್ಲಿಲ್ಲ. ಆಕಿ ನೂರ್ ರೂಪಾಯಿಗೆ ಹಿಂದ ಮುಂದ ಮಾಡಿ ಊರಾನಾರ ಅಲ್ಲಿ ಊರ್ ಬಿಟ್ಟು ಹೋದಾರಂಗ ನೂರ್ ರೂಪಾಯಿಗೆ ಜಂಪರ್ ಕೊಡ್ಲಿಲ್ಲ ಇಟ್ಕೊಂಡ್ ಕುಂತ್ಲು. ಈಕ್ಯಾರ ನಮ್ಮ ಅತ್ತಿ ಸತ್ತಾಗ ಯಾರಿಗೆ ಹೊಕ್ಕಾಳ, ಇಷ್ಟು ರೊಕ್ಕ ಮಾಡಿ ಇಟ್ಕೊಂಡಾಳ ಹಿಂಬಾಟ್ ವಟ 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 ಒದರ್ತೈತಿ. ಇದು ಮೂರ್ ಫುಟ್ ಇದ್ದ ಇದ್ದ ಇಷ್ಟ ಐತಿ, ಇನ್ನು ಆರ್ ಫುಟ್ ಅದು ಇದ್ದಿದ್ರೆ ಎಟ್ ಮಾಡ್ತಿತ್ತು. ಒಂದು ಪಡ್ನ ಕೊಟ್ರ ತಿರುಗಿ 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 ಇಡೀ ಊರೆಲ್ಲ ತಿರುಗಿ ಬರ್ತಾಳ. ಊರ್ ಸುಟ್ಟು ಹನುಮಪ್ಪನಂಗ ಬರೀ ಹನುಮಂತವ್ರ ಗುಡಿಗೆ ಹೋಗತಿ. ಏನ್ ಭಾವ ಇದ್ದಂಗ ಐತಿ. ಒಬ್ಬ ಮಗ ಅದಾನ, ಅದನ್ನಾರ ಇದು ಬೇಡ ಲೋಕಿಗೆ. ಅವು ದುಡ್ದು ತನ್ನ ಹೆಣಕ, ತನ್ನ ರೊಕ್ಕನು ತನ್ನ ಹೆಣಕ. ನಾಳೆ ಯಾರಿಗ್ ಮಾಡಿ ಹೋಗಾಳ ನಮಗ ಬರ್ತೈತಿ ಕರೆ, ಇದ್ದಾಗ ತಿನ್ನೋದಲ್ಲ. ಇದೆಲ್ಲ ನಾ ಸತ್ತಿಂದ ಸಾಯ್ತೈತದ ಅಂತದೈತಿ. ಸತ್ರು ಇದಾಗಿ ಬರೋದು ಭೂತಾಗಿ ಬಂದ್ ಹೆಗಲ ಮ್ಯಾಗ ಹೇರ್ ಕುಂದಿರ್ತೈತಿ.
ಹೆಂಗ್ ಬರ್ತಾಳ ನೋಡು, ಸತ್ತ ನಾಯಿ ಬಂದಂಗ ಬರ್ತಾಳ. ಬರೀ ಗಣ ಗಣ ತಿರ್ಗಾಡುದು.
ಯಾ ಬಾಯರ ಐತಿ ನಿಂದು, ಎಂತ ಬಾಯರ ಐತಿ ನಿಂದು?
ಯಾಕ ನಾ ಏನ್ ಮಾಡ್ಲಿ?
ಕೊಡ್ಲಿಲ್ಲ ಆಕಿ ಜಂಪರ. ರೊಕ್ಕ ಕೊಡ್ಬೇಕಿಲ್ಲ ನೀ ನೂರ್ ರೂಪಾಯಿ ಬಂದಾರ?
ರಾಡಿಗಳು ಬಂದಾರ ನೋಡು ತಮ್ಗಳು. ನೀ ಎಂದಾರ ಹೋಗು.
ಹಂಗ್ಯಾಕ್ ಮಾಡ್ತಿ?
ಬಾಯಾಗ ಮಾರ್ಯಾಗ ತುತ್ತೋ ತುರ್ಕೋರಿ.
ಅವ್ರಿಗೆಲ್ಲ ಮಾಡಿಟ್ಟಿದ್ದೆ ನಾ. ಫೋನ್ ಹಚ್ಚಿದ್ರ ನಾ ಫೋನ್ ಹತ್ಕೊ ಹೋದಿನಿ ಬಟ್ ಮಾತಾಡಕ ಅವ್ರಿಗೆಲ್ಲ ಹೇಳಾಕ ಅಲ್ಲಿ ಇಟ್ಟಾನ ಇಲ್ಲಿ ಇಟ್ಟಾನ ಅಂತ ಹೇಳಿ.
ಹ್ಮ್ ಗೊತ್ತೈತಿ.
ಈಗ ಸುಳ್ಳ ಒದ್ರಾಡಕ್ ಹೋಗ್ಬೇಡ್ರಿ ಅತ್ತಿ.
ಹ್ಮ್
ಹೇಳತ್ತಂಗ್ ಕೇಳ್ರಿ, ಆಕಿ ನಿಮ್ಮನ್ನ ಕಳಸಂದಾಳ, ನೀವ ಹೋಗಿ ಇಸ್ಕೊಂಡ್ ಬರ್ರಿ.
ಹ್ಮ್ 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 ಜಂಪರ್ ನಿಂದ ನಾ ಹೋಗುದಿಲ್ಲ.
ಹಾ, ನಿಮ್ದು ಇಸ್ಕೊಂಬರ್ರಿ, ನಮ್ದು ಇಸ್ಕೊಂಬರ್ರಿ.
ನನ್ ಜಂಪರ್ ಅಟ್ಟ ನಾ ಹೋಗ್ತೀನಿ.
ರೊಕ್ಕಾರ ಕೊಡಂದ್ರ ಅದಕ್ಕೂ ಕೊಡ್ಲಿಲ್ಲ
ಏನ ಕೊಡುದಿಲ್ಲ. ಯಾಕ ನಾ ಯಾಕೆ ಕೊಡ್ಬೇಕು?
ಅತ್ತಿ. ಕೇಳತ್ತೇನ್ ಕೇಳ್ರಿ ನಿಮಗ.
ನನ್ ಜಂಪರ್ಕ್ ನಾ ರೊಕ್ಕ ಕೊಡ್ಬೇಕು, ನಾ ಯಾಕೆ ಕೊಡ್ಬೇಕು?
ಸಂಜೆಕ್ ರೊಟ್ಟೆ ಇಲ್ಲ ಮತ್ತಿ ಇವತ್ತ ರೊಟ್ಟಿ ಇಲ್ಲ ಇವ ಸಂಜಿಕ.
ಏನ ರೊಟ್ಟಿ ಕೊಡ್ಲಿಕ್ಕ ಮಗ ಬರ್ಲಿ ಐತ ಒಂದು.
ಏನ್ ಅವನೊಂದ್ ಅಜ್ಕೆ ಹೇಳಾಕತ್ತಿ ಹೋಗ.
ಬರೇ ಹೆಂಡತಿ ಸಿರ್ಗಿ ಹೊಡಿತಾನ ಅವನು.
ಹ್ಮ್ ಹ್ಮ್ ಬರ್ತಾನ ನೋಡಿ, ಈಗ ಏನ್ ಹೇಳ್ಕೊತಿ ಹೇಳ್ಕೊ.
ಹೆಂಗ್ ಸಗ್ಯಾನ ಅವನು ಬರ್ಲಿ ಅವ. ಹೇಳ್ತೀನಿ ತಗೋ.
ಹಾ, ನಮ್ ತಮ್ಮಗಳಿಗೆ ಏನ್ ಅಂದಿಲ್ಲ?
ಹಾ ಬಂದಾಳ ಈಗ. ಏನ ಆ ರಾಡೆ ಒಳಗೆ ಏನಂತ ಅವು ಕುಂತ ನೋಡು ಒಳಗ.
ನಮ್ ತಮ್ಮಗಳಿಗೆ ಏನ್ ಅಂದಿಲ್ಲ? ಹ್ಮ್
ಕೂಳ್ ಕೂಳ್ ಅಂತ ಬಂದ ನೋಡು, ಹೊಟ್ಟೆ ಹಸ್ಕೊಂಡ್ ಬಂದಾವು. ಮನ್ಯಾಗ ಉಂಡಿಲ್ ನೋಡು, ಕೊಡೋದವ್ರಿ.
ಏನ ಅಲ್ಲಿಂದ ಇಲ್ಲಿ ಮೂರ್ ತಾಸಿನ ಹಾದೈತಿ, ಮನ್ಯಾಗ ಇಷ್ಟು ತಿಂದ್ರು ಕರಗ್ತೈತಿ ಇಲ್ಲಿ ಬರುತ್ತ.
ಅಯ್ಯಯ್ಯ ಅಯ್ಯ, ಇಟ್ಟು ತಾಸಿನ ಓದಿ ಗೊತ್ತ ತಗೋ, ಬರ್ತೀನಂದ್ರ
ಹ್ಮ್ ಸಾಕ್, ನೀ ಬರೋ ಮಟ್ಟ ಕೊಬ್ಬರಿ ಬಟ್ಲನ ಆಯ್ಕೆ ಮಾಡಿಟ್ಟಿ, ಎದ್ ಬಾ.
ಗೊತ್ತೋ ನಾನು ಬರ್ತೀನಿ ನೋಡಿ, ಅದನ್ನೇ ನೀ ಹೇಳ್ತಿ.
ಹಾ ಹ್ಮ್ ನೀ ಏನ್ ಹೇಳ್ತಿ?
ಹ್ಮ್ ಒಟ್ಟು ಬ ಸಾಮಾನ್ ಗಿಮಾನ್ ಒಟ್ಟು ಹಾಕಿ ಖಾಲಿ ಮಾಡಿ ಇಟ್ಟಾಳಿಕಿ. ಏ ಏ ನಿನಗ ಹೇಳತ್ತೀನಿ, ಅವ್ರಿಗೆ ಜಾಸ್ತಿ ಹಾಕೊಡಕ್ ಹೋಗ್ಬೇಡ, ಸ್ವಲ್ಪ ಹಾಕೊಡು.
ಏನ ಅತ್ತಿ ಯಾಕ ಮಾಡ್ತೀರಿ ಹೊಟ್ಟಿ ಮ್ಯಾಗ ಮಾಡ್ಬಾರ್ದ್ರಿ ಹೆಂಗ?
ಅಯ್ಯೋ ಒಟ್ಟು ನನ್ನ ಮಗ ಬರ್ತಾನ ದುಡ್ದು. ಹ್ಮ್
ಅಲ್ಲ ಈಗ ಇದ್ರು ರೊಕ್ಕರ್ ಬರ್ತಾವ, ಎರಡ್ ಸಾವಿರ ಖರ್ಚು ಆಗು ಮಟ್ರ ಮಾಡ ಮಂದಿಗೆ ಬಂದವ್ರಿಗೆ.
ಯಾ ಬಂದವ್ರಿಗೆ ನಮ್ಮ ಅಕ್ಕಗಳಿಗೆ ಮಾಡ್ತೇನಿ, ನಮ್ಮ ಅಕ್ಕನ ಮಕ್ಕಳು ಬಂದ್ರ ಮಾಡ್ತೇನಿ.
ಏ ನಿಮ್ಮ ಅಕ್ಕ ನಿಮ್ಮ ಅಕ್ಕನ ಮಕ್ಕಳ ಎದಕ್ ಬರ್ತಾವ?
ಅಯ್ಯಯ್ಯ, ತಮ್ಗಳು ಬಂದಾರ ಅಣ್ಣಗಳು ಬಂದಾರ ಅಂತ ಕುಣ್ಕೊಂತ ಮಾಡ್ತೇನ?
ಅಲ್ಲ ಅವ್ ನಮ್ಮವ್ರು ಒಂದ ದಿನ ಬಂದ್ ಹೋಗಾರ, ನಿಮ್ಮವ್ರು ಎಂಟೆಂಟು ದಿನ ಇರ್ತಾರ.
ಅಯ್ಯ ಹೌದು, ಬ್ಯಾಸರ ಕಳ್ಕೊಳಕ್ ಬರ್ತಾರ.
ಬ್ಯಾಸ್ರ ಕಳ್ಕೊಕ ಅರ್ಬಿ ಒಗಿಬೇಕ, ಅವ್ರದ್ದೆಲ್ಲ ಮಾಡ್ಬೇಕ. ನಾ ಎಲ್ಲಾರು ಸತ್ತೇನ್
ವರ್ಷದಾಗ ಎರಡ ಬೇರೆ ಮಾಡಕ್ಕಾರ ಇವ್ರು ತಿಂಗಳಿಗೊಮ್ಮೆ ವಾರಕ್ಕೊಮ್ಮೆ ವಾರದಾಗ ಎರಡು ಬೇರೆ ಇಲ್ಲೇ ಸಟ್ಟುತ್ತಾರಲ್ಲ.
ತಿರ್ ತಿನ್ವಾರ ಅವ್ರು ತಿಂದಿದ್ದ ಬಂತ ಬೇಕಾದ್ರ ನಾ ಉಪವಾಸ ಇರ್ತಾನ, ಅವ್ರಿಗೆ ಹಾಕ್ತಾನ.
ಹ್ಮ್ ಹ್ಮ್ ಆಗ್ತಿ ಗೊತ್ತ, ಗಬ ಗಬ ತಾಣ ತಿಂತ.
ಹಾ ಯಪ್ಪ ತಮ್ಗೊಡ್ರಿ, ಯಪ್ಪ ಆರಾಮದಿರಪ್ಪ,
ಹ್ಮ್
ಹಾ ಆರಾಮಕ್ಕ, ನೀ ಆರಾಮ?
ಉಣ್ರಪ್ಪ, ತಿಂದ್ರಪ್ಪ, ಮತ್ತೆ ಯಾಕೇನ್ರ
ನೀ ಆರಾಮ?
ಆ ಇಷ್ಟು ದಿವ್ಸ ಆರಾಮಿದ್ದಿಲ್ಲ, ಇನ್ ಮ್ಯಾಗಿಂತ ಚಲೋನೇ ಇರ್ತಾರ ಅವ್ರು. ಇನ್ನು ಎಲ್ಲಿ ಬಂದಾರಂದ್ರ ಅಯ್ಯ ಬಂದ ಬಿಡ್ತೀರಲ್ರಿ.
ಎಲ್ಲಾದ್ರಾಗ ಒಂದ್ ಅದೊಂದ್ ಇರ್ಲಿ ಅಂತ ಬಂದ ಬಿಡ್ತೀರಲ್ರಿ. ಯಪ್ಪ ಕುಂದ್ರಪ್ಪ ಕುಂದ್ರಪ್ಪ.
ಹ್ಮ್ ಕುಂದ್ರಪ್ಪ ಕುಂದ್ರಿ, ನಾ ನಮ್ದೈತಿ ಮನಿ, ನಾ ಕುಂದಿರ್ತೀನಿ. ಹ್ಮ್ ಅಯ್ಯಯ್ಯ, ಎಷ್ಟು ಸುಮಾರು ಗೊತ್ತಾತ್ ಹೋಗ ಬೊಬ್ಬನಿ ಹೋಗು.
ಏನ್ರಿ ಅತ್ತಿ ಎಷ್ಟ್ ಸುಮಾರು ಅದಿರಿ ನೀವ?
ಹ್ಮ್
ನೋಡ್ರ ನಮ್ ತಮ್ಮಗಳ ಮುಂದ್ ಬೈಬೇಡ್ರಿ, ಮೊದ್ಲ ಹೇಳ್ತೀನಿ ಮತ್ತ ಹಿಂದಾಗಡೆ ಮತ್ ವಜ್ಜ ಆಕತೈತಿ.
ಅಯ್ಯಯ್ಯ, ಏನು ಜಕತ್ತೋ ನೋಡಿ ನಾವು ನಿನ್ನಂತ ಹೆಂಗಸರು ನಡಿ. ಹ್ಮ್ ಅಯ್ಯ ನಾನೇ ಹೆಂಗ್ಸ ಗೊತ್ತಾತ್ ನೋಡಿ ಬಂದ್ ಹೇಳಕ್.
ನೀ ಹೆಂಗ್ ಸಲ? ಹಾ ಮದ್ವಿ ಮಾಡ್ಕೊ ಮಗ ಆಯ್ತದ, ನಡ ಗಿಡ ಮುರ್ದಿ ಹಿಂದಾಗಡೆ ಹೇತಿ.
ಅಯ್ಯಯ್ಯ, ಮದ್ವೆ ಮಾಡ್ಕೊಳ್ಳೋ ಮಗ ಬಂದಾಳ ಇಲ್ಲಿ ಹೇಳಾಕ ತಮ್ಮ ತಮ್ಮ.
ಹಾ ಅತ್ತಿ ನೋಡ ಜುಟ್ಲಾಡ ಜಗಳ ಮಾಡೋ ಪರಿಸ್ಥಿತಿ ಬರ್ತೈತ ಅತ್ತಿ, ಹೇಳ ಮಟ್ಟ ಕೇಳ.
ನನ್ ಜುಟ್ಟಾಡ್ದು ಬಡಿತ. ಅಯ್ಯ ಅಯ್ಯವ್ವ, ನನ್ನ ಪರಿಸ್ಥಿತಿ ಕೇಳೋರು ಯಾರು ಇಲ್ಲೇನವ್ವ ಈ ಓಣ್ಯಾಗ. ನನ್ನ ಸೊಸಿ ನನ್ ಜುಟ್ಟ ಹಿಡ್ದು ಬಡ್ಯಾಕ ಕುಂತಾಳ ಬರ್ರಿ, ಯಾರು ಗಂಡ್ ಮಕ್ಳಿಲ್ಲ.
ಹಾ
ನನ್ ಮಗ ಬರೇ ಎಂತಿ ಸೀರೆಗ್ ತಗೊಂಡ ಅಡ್ಡಾಡ್ತಾನ. ರಾಡ ನೋಡಿದ್ರ ಈಕಿ ನೋಡಿದ್ರ ಜಿಗ್ ಜಿಗ್ದ ಪಡ್ಯಾಕ್ ಬರ್ತಾಳ, ಅರೆದಕ್ಕೆದಾಳಲ್ಲ ಈ ಮುದುಕಿ ಮ್ಯಾಗ ಕೈ ಮಾಡಾಕ್ ಬರ್ತಾಳ ಈಕಿ.
ಏ ಅತ್ತಿ,
ತಮ್ಗೋಳ್ ಬಂದಾರಂತ ಹಿರಿಯಾಡ್ತಾ ಹಿರಿಯಾಡ್ ಹಿರಿಯಾಡು.
ಏ ಅತ್ತಿ,
ಆ ನಾಳೆ ಸತ್ರ ದೆವ್ವ ಆಗಿ ಬರ್ತೀನವ್ವ ನಿನಗ.
ಏ ಅತ್ತಿ, ನಾನೇನು ಮುಟ್ಟೆನ ಇಲ್ಲ ಯವ್ವ. ಓಣ್ಯಾನ ಮಂದಿ ಚಪ್ ಚಪ್ಪಲ್ಲ ಹೊಡೆದಾರ ನನ್ನ ಇನ್ನ ಅಂದಿನ.
ನಿನಗ ಆಗ್ಬೇಕಾರು ಆಗ್ಬೇಕಾದ ಯವ್ವ.
ಅತ್ತಿ ಓಣ್ಯಾನ ಮಂದಿ ಎಲ್ಲ ಬಂದ್ ನಿಂತ್ ನೋಡೋದಕ್ಕೆ ನಿನ್ನ ಕಾಲ್ ಮುಗಿತೇನ ಅತ್ತಿ, ನಿನ್ನ ಕಾಲ್ ಮುಗಿತೇನ
ಆ ಮತ್ತೆ ಸಾಯ ಹೊಡುದ್ಲು ಯವ್ವ.
ಅತ್ತಿ, ಕಾಲ್ ಮುಗಿತೇನ ಅಂತ ಹೇಳತ್ತೀನಿ.
ಬ್ಯಾಡ, ನಿನ್ ಕಾಲ್ ಮುಗಿದ್ ಬ್ಯಾಡ.
ಅತ್ತಿ ಮಂದಿ ಕುಡಿಸ್ಬೇಡ ಅತ್ತಿ.
ನಾನ ನನ್ನ ಕತಿ ಕೇಳೋರು ಯಾರು ಇಲ್ಲ.
ಏನ್ ಬಬ್ಬಟ್ಟಿಗೆ ಯವ್ವ. ಹಾ ಅದೇ ನಾ ಮುಂದೆ ಹೇಳ
ಒಲ್ಲವ್ವ ನನಗೆ ಸಾಕಾಗಿ ಹೋಗ್ತೀವ ಯವ್ವ.
ಉರ್ಲಾಕೋತಿ.
ಒಲ್ಲವ್ವ ನನಗೆ ಸಾಕಾಗಿ ಹೋಗಿ
ಅತ್ತಿ ನಿನ್ನ ಕಾಲ್ ಮುಗಿತೇನ ಅತ್ತಿ.
ಕೈ ಬಿಡ ನೀನು ಸೊನ್ನಿಗಡಿ ಕಾಲ್ಗಿಲ್ ಮುರ್ದಿ.
ಅತ್ತಿ ನಿನ್ ಕಾಲ್ ಬಿಡ್ತೈತಿ, ನಿನ್ ಮಗ ಬಂದ ಅಳ್ಬೇಡ, ನಿನ್ ಮಗ ಬಂದ ಅಳ್ಬೇಡ.
ಏ ಬ್ಯಾಡ, ನನ್ನ ಮಗ ಬಂದ.
ಅಯ್ಯಯ್ಯೋ ಯವ್ವ ಹೊಡಸ್ತಾಳ ಆಕಿ.
ಏ ಬಾರ ಮಗಳ, ಯಾಕೆ ಓಡದಿ? ಬಾ ಒಳಗ್ ಕುಂತೇನ. ಹಾ ಬಾಯ್ ಆಟ ಹಚ್ಚಳ ಆಟ.
ಯಾಕೆ ಏನಾಯ್ತು?
ಆ, ಯಾಕೋ ಬಂದೇನಪ್ಪ ರಾಡಪ್ಪ. ಯಪ್ಪ ನನ್ ಚಾಡೋದು ಕುಚದೊಂದ್ ತಲಿ ಬಡ್ದಾಳ ಯಪ್ಪ.
ಯಾಕೆ ಹಿಂಗೆ ಹಿಂಗ್ ಚಿಗಿಲಿತ್ತಲ್ಲ, ಹಂಗ್ಯಾಕ್ ಬಿದ್ದಾವ? ಯಾರು
ಸಿರಿ ಪಡಿ ಕಾರ್ಯಾಡೋಂಗ್ ಬಡ್ದಾಳಪ್ಪ ಈಕಿ.
ನೀನು ಹೊಡೆದ ಆಕೆ?
ಹ್ಞೂ ಯಪ್ಪ, ಅವನ ವಲ್ಲೆ ನಾ ಎಲ್ಲಿ ನೋಡಿಲ್ಲ ಮುದುಕ್ ಮನುಷ್ಯ ಹೆಂಗ್ ಹೊಡಿಬೇಕಪ್ಪ?
ಮತ್ ನೀನು ಹೊಡಿಬೇಕಿಲ್ಲ.
ಅನಾಹುತ ಬಿಡುದ್ಲು ಯಪ್ಪ. ನೀ ಬರ್ಲಿಲ್ಲ ಅಂದ್ರೆ ಇವತ್ತು ನನಗೆ ಗಿಚ್ಚಿ ಗಿಲಿಗಿಲಿನ ಇತ್ತಪ್ಪ.
ಅಯ್ಯಪ್ಪ, ಆಕಿನ್ ಹೋಗಿ ಲಗಾಚೆ ಬರ್ತೀನಿ ನೋಡಾಕಿನ.
ಒಲ್ಲೆ ಅಪ್ಪ, ನಾ ಒಲ್ಲೆ.
ಗಪ್ಪ ಅಳ್ಬೇಡ.
ದಿವ್ಸ ಲಗಾಸ್ತಿ ಅಂತೀನಿ, ಲಗಾಸ್ತಿ ರಾಡ್ಯಾ ನೀನು ಅಂತ ಗಂಟೆ ಬಿದ್ದಿ ನನಗ.
ನಾ ಇವತ್ತು ಇವಾಗ ಹೊಡಿತೀನಿ ಅಂತ ಹೇಳಿಲ್ಲ.
ನನಗ ನಿಮ್ಮ ಅಪ್ಪ ಇದ್ದಿದ್ರೆ ನನಗೆ ಇಂಥ ಪರಿಸ್ಥಿತಿ ಬರ್ತಿರ್ಲಿಲ್ಲ ಯಪ್ಪ.
ಮತ್ತೆ ಯಾಕೆ ಸಾತ?
ತಿಂಡಿ ಸಾತ್ ನಾವು ರಾಡಿ ಗಡಿಗೆ.
ಅವಂದು ಈಗ ತಿಂಡಿ ಇವ ಗಪ್ಪ ಇವ ಅಳಬೇಡ.
ಏ ಅಪ್ಪ ನಾವಲ್ಲಪ್ಪ. ಏ ನಿನ್ ಕೈ ಮುಗಿತೀನಿ, ಗಂಡ ಐತಿ ಬೇರೆ ಇರ್ರಿ ನೀವು. ನನ್ನ ಮನ್ಯಾಗ ಬರಾಕ್ ಹೋಗ್ಬೇಡ್ರಿ ರಾಡ್ಯಾಗಳು. ನನ್ನ ಮನ್ಯಾಗ ಬಂದ್ರಿ ನೀವು ಬೂಟ್ಲೆ ಬಿಡ್ತೀನಿ ಮಗನ ನಿನ್ನ.
ಏ ಇಲ್ಲ ಇವ ಯಾಕ?
ಸೀದಾ ಮೆಟ್ಟಕ್ಕಿತ್ತ ನಿನ್ ಹೆಂಡತಿ ಕರ್ಕೊಂಡ್ ಮೆಟ್ಟಕ್ಕಿತ್ತ.
ಮತ್ತೆ ಯಾವ
ಹಾ ಎಲ್ಲ ಶೆಟ್ಟಿ ಹೋಗ್ರಿ, ಜಗ್ಗ ಬಾಳದ ಹೋ ಶೆಟ್ಟಿ ಹೋಗ್ರಪ್ಪ. ರಾಡಿಗಳ ಬಂದಾರ ಇಲ್ಲಿ.
ಮತ್ತೆ ಇದು ನನ್ನ ಹೆಸರ್ಲೇ ಐತಿಲ್ಲ ಮನಿ.
ಹಾ ನಿನ್ನ ಹೆಸರ್ಲೆ ನನ್ನ ಹೆಸರ್ಲೆ ಐತಿ. ನೋಡಿದ್ರ ಮಾತು ಮಾತಿಗೆ ಪ್ಯಾನಿಗೆ ಉರ್ಲಾಕ ಕುಕ್ಕೊಳ. ಯಾರು ತಡ್ಕೊಂಡಾರಪ್ಪ ಇಂಥ ಮುದುಕ್ ಮನುಷ್ಯರು? ಹೆಂಗ್ ಬಾಳೆ ಮಾಡ್ಬೇಕು ಅಕ್ಕಿ ಕೈಯಾಗ? ಹೆಂಗ್ ಬಾಳೆ ಮಾಡ್ಬೇಕು? ಮರ್ಯಾದೆ ಸಂಬಂಧ ಕಾಕೊಂಡ್ ಜೀವನ ನಡಾತೀನಿ.
ಏ ಇಲ್ಲ, ಆಕಿ ಎಲ್ಲ ಹೇಳ್ತೀನಿ ಹೇಳ.
ಹಾ ಓಣ್ಯಾಗೆಲ್ಲ ಕೇಳ್ತಾರ, ಯಾಕ ಸಿದ್ದವಕ್ಕ ಎಷ್ಟು ಸರ್ಗೆ ಅಂತ ಕೇಳ್ತಾರ. ಇಲ್ಲಿ ಬಿಡವ್ವ ಮಗನ್ ಚಿಂತೆ ಮಾಡ ನಾ ಅಂತೀನಿ ಅಂದ್ರು ಅದು ನಿನಗೆ ಗೊತ್ತಾಗೋಲ್ತಲ್ಲ ರಾಡೆ ನಿನಗ. ಆ ಬುದ್ಧಿ ನಿನಗೆ ಗೊತ್ತಾಗೋಲ್ತು ರಾಡಿ ಗಡ್ಗಿ ಬಂದ್ ಹೇಳಕ್ ಬಂದ ನೀವ ಇಲ್ಲಿ ಹೋಗ.
ಏನ್ ಸಮಾಧಾನ ಮಾಡ್ಕೊ.
ನಾವ್ ಅಲ್ಲೇ ಅಪ್ಪ.
ಗಪ್
ನನ್ನ ಬಡಿತಲ್ಲ ರಾಡ್ಯ, ನನ್ನ ಮುಟ್ಟ್ಯ.
ಗಪ್ಪ ಯವ್ವ, ಇಲ್ಲಿ ಕುಂದ್ರ.
ಒಂದಾನೊಂದು ಕಾಲದಾಗ ಎಂಥವ್ರು ಮುಟ್ಟ್ಯಾರ ಗೊತ್ತ ನನ್ನ? ಹೌದಾ? ಕರ್ಸಕ್ಕಿನ ಅಕ್ಕಿನ ಕರ್ಸಕ್ಕಿನ ಕರ್ಸಕ್ಕಿನ ನೀನ್ ಹೆಂತನ ಕರ್ಸಿಗ.
ಇಬ್ರು ಕೊಡ್ಲಾಕ ನೀವು ಒಟ್ಟು ಬಾಯಿ ಮಾಡ್ಬೇಡ ಗಪ್ಪ.
ಹಾ ಕರ್ಸಕ್ಕಿನ ನನ್ನ ಪಳಿ ಕ್ಯಾರ್ ಆಡಂಗ್ ಬಡ್ದಾಳ ಅಕ್ಕಿ ಇವತ್ತ. ಆಕಿ ಸೀರೆ ಜಂಪರ್ ಹರಿಬೇಕು ಹಂಗ ಬಡಿತೀನಿ ಅಕ್ಕಿನ.
ಸಾಕಾಸ ಮಾತಾಡು, ಮಂದಿ ಎಲ್ಲ ಬಂದ್ ನೋಡಾತಾರ.
ಯಾಕ ಆಟ ಚಾಣ ಆಕಿ ಬರ್ರಿ ಕೂಡ್ಬೇಕು. ಹಾ ಸೊಸಿನ ಹೆಂಗ್ ಬಡಿತಾಳ ಅಂತ ಗೊತ್ತಾಗ್ಬೇಕು ಅವ್ರಿಗೆ, ಗೊತ್ತಾಗ್ಬೇಕಲ್ಲ ಹೆಂಗ ಸೊರಗ್ಯಾಳ ಅಂತ ಗೊತ್ತಾಗ್ಬೇಕು ಆಕಿಗೆ. ಯಾವಾಗಿಂದ ಈ ಮನಿಗ್ ಕಾಲಿಟ್ಟ ಅವಾಗಿಂದ ನಮ್ಮ ಮನ್ಯಾಗ ಹೊಯ್ಕೊ ಬಡ್ಕೊ ಚಾಲೂ ಆಗೈತಿ. ಕರ್ಸಾಕಿ ನನಗ ಆಗಿಲ್ಲ ಯಪ್ಪ, ನಾ ಮನೆ ಬಿಟ್ಟು ಹೋಗಲ್ಲ ಯಪ್ಪ ವಲ್ಲ.
ಸಮಾಧಾನ ಮಾಡ್ಕೋ. ನಿಮ್ ಮನಿ ಬಿಟ್ಟು ಹೋಕೆ
ನಾವ್ ಏ ನಾವ್ ಹೋಗಲ್ಲ, ನೀವ್ ಹೋಗ್ರಿ ರಾಡಿಗಳ, ನೀವ್ ಹೋಗ್ರಿ. ಗಂಡ ಇಂತೆಲ್ರಿ ಸುಡುಗಾಡ ಬಾಯ ಸತ್ ಬಿಡ್ರಿ ನೀವು. ಹಾ ಮಗ ಅಂತ ಕಳ್ಳ ಅಂತ ಇದು ಮಾಡಿದ್ರ ಏನ್ ಮಾಡುದು? ಕಳ್ಳ ಜಗತ್ತ ತಡದು ಕಳ್ಳ. ಆದ್ರ ನಿನ್ನೆ ತಿಳ್ಕೊಬೇಕಪ್ಪ ರಾಡಿ. ಮೂರ್ ಮೂರ್ ದಿವ್ಸನಾಗ ಒಂದ್ ಗೊತ್ತಾತ್, ನಾ ಮೂರ್ ದಿವ್ಸನಾಗ ಗೊತ್ತಾಗ್ಲಿ ನಿನಗ. ಮೂರ್ ದಿವ್ಸ ಆತಲ್ಲ ಅಕ್ಕಿ ಬಂದ್ ಅಕ್ಕಿಯೇ ಬೇಸಾದ್ ನಿನಗ.
ಇಲ್ಲ, ಸಮಾಧಾನ ಮಾಡ್ಕೋ.
ಹಾ ಗೊತ್ತಾತ ಗೊತ್ತಾತ್ ಹೋಗಪ್ಪ, ಏನ್ ಸಮಾಧಾನ ಮಾಡ್ಕೋಬೇಕು? ಆ ಹಾ ನೀ ಇದ್ದಾಗ ಒಂದ್ ಮಾಡ್ತಾಳ, ನೀ ಇರ್ಲಾರ್ದಾಗ ಒಂದ್ ಮಾತಾಡ್ತಾಳ ಅಕ್ಕಿ. ನನ್ ಕಷ್ಟ ನನಗ್ ಗೊತ್ತಪ್ಪ ರಾಡಿ.
ಏನಂತ
ಹೋಗಪ್ಪ ಹೋಗ, ಹೆಂಡತಿನ ಮೇಲ್ಗಡ್ತಿ ಕರ್ಸಕ್ಕಿನ ಕರ್ಸಕ್ಕಿನ ಈ ಕರ್ಸ.
ಏ ಕರೆಸ್ತೀನಿ ಗಪ್ಪ, ಕರೆಸ್ತೀನಿ. ಏ ಬಾ ಬಾ ಇಲ್ಲಿ.
ಹಾ ಈ ಕರ್ಸಕ್ಕಿನ ಬಿಡಬೇಡಕ್ಕೆ. ಸತ್ಲ ನೋಡು ಉರ್ಲಾಕೊಂಡ್ ಸರದಾಳ ನೋಡಕ್ಕೆ ಅಕ್ಕಿನ ಸಾಯ್ತ ನನ್ನ ಸಾಯ್ ಹೊಡಿತಾಳ ಅಕ್ಕಿ.
ಯಾಕೆನ್ ಸಾಯ್ತಾ ಬಿಡು.
ಹಾ ಹಾ ವಲ್ಲವ ನಾನು
ಏ ಬಾ ಎಲ್ಲಿ ಗಪ್ಪ. ಸಮಾಧಾನ
ಏ ಯಾಕ್ರಿ
ಹೆಂಗ್ ಬರ್ತಾವ ಜೀರಾ ಕರ್ಸ್ಕೊಂತಾಗ ಹೆಂಗ್ ಬರ್ತಾಳ ನೋಡಿ ಯಪ್ಪ.
ಯಾಕ್ರಿ?
ರೋ ಇಲ್ಲಿ ಹೋಗಿ
ಏ ಊಟ ಮಾಡ್ಬರ್ರಿ. ಈಗ ಬಂದ್ರಿ?
ಹಾ
ನೀರ್ ಕೊಡ್ಲಿ?
ನಮ್ಮ ಅವ್ಗ ಏನಂದಿ?
ಅವ್ರಿಗೇನನ್ರಿ, ದೇವ್ರಂತ ಮನುಷ್ಯರ್. ಅತ್ತಿ ನಾ ನಿಮ್ಗೆ ಏನ್ರ ಅದೇನು
ದೇವ್ರಂತ ಮನುಷ್ಯನ ಗಂಡ ಬರೋಣ ಒಂದು ಗಂಡ ಇದ್ಮೇಲೆ ಯಾಕವ್ವ ಬೊಬ್ಬಣಿ ಆಟ ಹಚ್ಚೇನ?
ನೋಡ್ರಿ, ನಿಮ್ ಮುಂದೆ ನಿಮ್ಮವ್ವ ಹೆಂಗ್ ಹೊಡಿತಾಳೆ ಅವ್ವ.
ಅಯ್ಯಯ್ಯ,
ನನ್ಗೆ ಯಾರು ಕೇಳಾರಿಲ್ಲ ಯವ್ವ ಈ ಮನ್ಯಾಗ.
ಹ್ಮ್
ಯಾರು ಕೇ ಏ ಬಾಯ್ ಬಂತ.
ಹ್ಮ್ ನೀ ಅಂತಿನ ಮೇಲೆ ಗಡ್ಚಪ್ಪ ರಾಡ್ಯ, ನನಗ ಆಗಂಗಿಲ್ಲ.
ನಾ ನಿಮ್ಮ ಅತ್ತಿಗೆ ನಿಮ್ಮ ಅವ್ವಾಗ ಏನು ಅಂದಿಲ್ಲ
ಆ ಏನಂದಿಲ್ಲವ್ವ ಬಿಡವ್ವ, ಎಷ್ಟೋ ತಿಂತಾನೆ ಎಲ್ಲ ಅಂದಿ ಬಿಡವ್ವ ಬೊಬ್ಬಣಿ, ಹಿಂಗ್ ಮಾತಾಡ್ತಾಳಕ್ಕಿ.
ನೋಡ್ರಿ. ಅಯ್ಯೋ ಯವ್ವ ಎಷ್ಟ್ ಹೊಡಿತಾಳ.
ಹಾ ಅಯ್ಯ ಅಯ್ಯ, ನೀ ಇಟ್ಟ ತಿಂತಾನೆ ಎಲ್ಲ ಮಾಡಿಲ್ಲ ಅವ್ವ ಸುಮ್ರಿ.
ನನ್ನ ಗಂಡನ ಮುಂದೆ ಹೊಡಿತೀಯಲ್ಲ, ಅವ್ರಿಗೆ ಗೊತ್ತಾಗಲ್ಲೇನ?
ಈಗ ನಿನ್ನ ಮುಂದೆ ಹೆಂಗ್ ಮಾಡ್ತಾಳ ನೋಡಪ್ಪ. ನಾವ್ ಅಲ್ಲಿ
ರೀ ನೀವ್ ಇಲ್ದಾಗೂ ಹಿಂಗರಿ, ನೀವ್ ಇಲ್ದಾಗೂ ಹಿಂಗರಿ, ನೀವ್ ಇದ್ದಾಗೂ ಹಿಂಗರಿ.
ಗಪ್ಪಾರೆ
ನಾವ್ ಅಲ್ಲಪ್ಪ, ನನಗ್ ಬಾಳೆ ಮಾಡಕ್ ಆಗುಲ್ಲ.
ಇಬ್ರು ಹೆಂಗಾರ ಒಂದಾನ್ಕೆ ಹೋರಿ ಹಿಂಗ್ಯಾಕ್ ಮಾಡ ನಾಯಿಗೆ ಕೇಳ್ತೀರಿ
ಈಕಿ ಜೋಡಿ ರೀ ನೋಡ್ರಿ, ನಾ ಒಂದ್ ನಾಯಿ ಜೋಡಿ ಇರ್ತಾನೆ ಬರ್ರೇ ಖರೆ, ನಮ್ಮ ಅತ್ತಿ ಜೋಡಿ ಇರುದಿಲ್ಲ.
ನಾವ್ ಅಂದ್ಕೊಂಡ್ರ ಈಕಿ ಹೊಂದ್ಕೊಳ್ಳೋದಿಲ್ಲ. ಆಗ ನನಗ್ ನಾಯಿ ಅಂತ ನೋಡಪ್ಪ, ನಾವು ಅಲ್ಲಪ್ಪ ಅಪ್ಪ ನಾ
ನಾ ಅಂದಿಲ್ರಿ.
ನೀವು ಇಲ್ವಾ ಆಕಿ ಅಂದಿಲ್ಲತ್ತ.
ಏ ಈ ಜಾಗ ಜಾಗ ಕಿತ್ತರ್ ನೀವು
ಬೇಕಾರ ಒಂದ್ ಎಮ್ಮೆ ಕಟ್ಕೊಂಡ್ ಹತ್ರ ಶಗನ ಬಳಿತಾನ ಖರೆ, ನಿಮ್ಮ ಅವ್ವಾಗ ಮಾಡಿ ಹಾಕುದಿಲ್ಲ.
ಏನಂತ ಗೊತ್ತೇನಪ್ಪ, ಎಂತೆಂತವ್ರಿಗೆ ಸಾವು ಬರ್ತೈತಿ, ನಿನ್ಗೆ ಯಾಕೆ ಬರ್ಬಾರ್ದು ಅತ್ತಿ ಅಂತಾಳ.
ಹಾ ಹಂಗಂದೆ ನಮ್ಮವ್ಗ
ಆ ನಾವ್
ಎಂತೆಂತಾರ್ಗೋ ಸಾವು ಬರತೈತಿ ಮನ್ಯಾಗ, ನನಗರ ಸಾವು ಬರ್ಬತ್ತಲ್ಲ ಅಂದಿನ್ನ.
ನೋಡಿ ಹಿಂಗಂದಾಳತ್ತ.
ಇಲ್ಲ ಸುಳ್ಳು ಆತಾಳ ಅಪ್ಪ ಮಗನ, ನಿನ್ ಮುಂದೆ ಸುಳ್ಳು ಆತಾಳಕ್ಕಿ.
ಹಾ ಅಂದ್ರ ಡೊಂಕಾರ ಮಾಡಾಕತ್ತಾಳ ಅಂದೆ
ಹಾ ಡೊಂಕರ್ ಮಾಡತ್ತಾಳಪ್ಪ ಯಪ್ಪ, ಏನ ಬೀಳಂಗ್
ಹಿಂಗಂತೆ ನಮ್ಮವ್ಗ.
ಏನಂದಿನ್ರಿ?
ಬರ್ದಾಳಪ್ಪ ಯಪ್ಪ.
ಅಯ್ಯೋ,
ಆಟ ಆಡ್ತಿಲ್ಲ ಹೆಂಗ್ ಸಂತಾಳ ನೋಡಪ್ಪ ನನಗ. ಅದೇನಪ್ಪ ನನಗ ಹೆಂಗ್ ಸಂತಾಳಕ್ಕಿ?
ಅಂದ್ರ ನೀ ಹೆಂಗ್ ಸಲ್ ಏನ?
ಏ ಹೆಂಗ್ಸಪ್ಪ ನಾನ ಏನ್ ಮಾತಾಡ್ತಪ್ಪ, ನನಗ ಆಗುಲ್ಲ ಯಪ್ಪ.
ಅದೇ ಅಂದೆ ಕಂಪ್ಲೀಟ್ ಮಾಡ್ತಲ್ಲ ಅಮ್ಮೆ. ಆಕಿ ಹೊಡಿ ಆಕಿಗೆ.
ನೀನ ಹೊಡಿಯಪ್ಪ, ಏನ್ ಹೊಡಿತಿ ನೋಡಿ, ನೀನ ಹೊಡಿಯಕ್ಕಿ.
ಹೊಡಿಬೇಡ್ರಿ. ಅಯ್ಯೋ ಅಯ್ಯೋ, ಸಾವು ಹೊಡೆದ್ರ ಯವ್ವ ನನ್ನ.
ಸರಿ ಸಾವಿಕಿನ ಆಟ ಆಟ ಅಯ್ಯಯ್ಯ, ಸೊಂಟ ಮುರ್ದಂತ ಬುಬ್ಬನಿ ಬಂದ ಸೊಂಟ ಮುರ್ದ ನೋಡಪ್ಪ ನೋಡಪ್ಪ.
ಅಯ್ಯೋ ಯವ್ವ, ಗಂಟ ಮುರಿದ್ರ ಯವ್ವ ನನ್ನ. ನಿನ್ ಹೆಣ ಸದಾ ಮಾಡ್ಲಿ, ನಿನ್ ಹೋಗುದು ಬರ್ಲಿ, ನಿನ್ ಗುಟ್ಟ ಕುಂದರ್ಸ್ಲಿ, ನಿನ್ ಕಿಟಕಿ ಕಟ್ಲಿ, ನಿನ್ ಮಣ್ಣ ಹಾಕಿಟ್ಟು ಬರ್ಲಿ, ನಿನಗ್ ರೊಟ್ಟಿ ಸಿಗ್ದಂಗ ಆಗ್ಲಿ, ನಿನಗ್ ನೀರ್ ಸಿಗ್ದಂಗ ಆಗಿ ಬರ್ಲಿ.
ಅಯ್ಯಯ್ಯ ಅಯ್ಯಯ್ಯ ಅಯ್ಯಯ್ಯ, ನಿನ್ನ ಕೊನೆಯಾಗ ಇಟ್ಟುಕೊಂಡ್ಕೊಂತ ಬರ್ಲಿ, ನಿನ್ನ ಸರ್ಕಾರದಾಗ ಇಟ್ಟು ಸುಮ್ಮನೆ ಬರ್ಲು.
ಏ ಬಾಯ್ ಮುಚ್ಚ
ಬರೀ ಹಜಾಮತಿ ಕೆಲಸ ಮಾಡ್ತೇನ, ಹಜಾಮತಿ ಕೆಲಸ ಮಾಡ್ತೀಯ?
ನೀ ಏನ್ ಮಾಡ್ತೀಯ?
ಇನ್ ಮುಂದೆ ಹೆಂಗ್ ಮಾತಾಡ್ತಾರ ನೋಡಪ್ಪ. ಬಿಜಾಪುರ್ ಗೋಗಾನಿ. ಹಾ ಅಯ್ಯಯ್ಯ, ಧಾರವಾಡಮ್ಮೆ ನೀ ಬಾಗಿ ಕೋನಾಗಿಲ್ಲ ಬಂದಾಗಿ ಕೇಳಾಕ.
ಹಾ, ನೀನು ಧಾರವಾಡ ಎಮ್ಮೆಗೆ ಅಲ್ಲ. ಹೌದಾ? ಹಾ, ಏನ್ ಬಾಯ್ ಮುತ್ತಿಸ್, ನಿಮ್ಮ
ಬಾಯ್ ಮುಚ್ಚ್ರಿ.
ಹಾ ನೀನ್ ನೀನ್ ಹೇಳ್ತೀನಿ ಮುಂಚೆ ಸಪರಾಡಿ ಹಾಕೊಂಡೆ ಪಿಸರ್ಕೋಗಿ ಆಳೆ ಪಿಸರ್ಕೋಗಿ.
ಅವ್ವ ಮುತ್ತಿಸ. ಹಾ, ನಿಮ್ಮ ನಿಮ್ಮ ಅವ್ವ ಮುತ್ತಿಸ.
ಹಾ
ಗಪ್ಪ.
ಸತ್ಯ ಎಲ್ಲಾರಲ್ಲಿ ನಡ ಮುರ್ದಾರ.
ಅಲ್ಲವ ಯಪ್ಪ, ನಾವ್ ಅಲ್ಲೇ ನನಗೆ ಆಗುಲ್ಲ, ನನಗಂತೂ ಆಗಂಗಿಲ್ಲ.
ಅಯ್ಯವ್ವ ನನ್ನ ನಡನ.
ಈ ಮನ್ಯಾಗ ಅಕ್ಕಿ ಇರ್ಬೇಕು ಇಲ್ಲ ನಾ ಇರ್ಬೇಕು ಅಂದು ಯಾಕಡೆ ಸತ್ತ ಸಾಯತ ಹೋಗುತ್ತೆ.
ನಾ ಇಬ್ಬರು ನಡು ನಾನೇ ಯಾಕಡೆ ಓಡೋಕೆ ನೋಡು. ಅಂದ್ರ ಸತ್ರ ತಾಣಿಗಿರ್ತೇನು?
ಹ್ಮ್ ಕೊಲ್ಲಾರ ಹೊಳಿ ತುಂಬ ಶೆಟ್ಟಿ ಹೋಗಲಿ ಹೋಗಿ, ನನಗಂತೂ ಆಗಲ್ಲ.
ನೀ ಹೋಗ್ ಮೊದಲ ಮನಿ ಬಿಟ್ಟ. ನೀ ಯಾವಾಗ ಮನಿ ಬಿಟ್ಟಕ್ಕಿಲ್ಲ, ನಾ ಗಂಡ ಐತಿ ಆರಾಮ್ ಇರ್ತಾವ.
ನೀ ಗಪ್ಪಾರೆ
ಅಯ್ಯ ನೀ ಹೋಗವ್ವ ಬುಬ್ನಿ, ನಮ್ಮ ಮನೆಗೆ ಯಾವಾಗಿಂದ ಬಂದೇವ, ಅವಾಗಿಂದ ಬೆಂಕಿ
ಯವ್ವ,
ಯವ್ವ.
ಎತ್ತ ಮನ್ಯಾಗ.
ಮುಂದೆ ಕುಂತ ಹೊಡಸ್ತೀನಿ ನಿಮ್ಮ ಅವ್ವನ ಕಡೆಯಿಂದ.
ಹ್ಮ್ ಬಂದಾಳಕ್ಕಿ ಬಾಳೆ ಮಾಡ್ಕೊಂಡ್ ತಿನ್ನಾಕ ನೀವು ಬಾಳೆ ಮಾಡ್ಕೊಂಡ್ ತಿನ್ನಕ್ಕೆಲ್ಲ ತಿರ್ಕೊಂಡ್ ತಿನ್ನಕ್ಕೆ ಬುಬ್ನಿ.
ನೀ ಗಪ್ ಗಪ್ ಯವ್ವ ಗಪ್ ಗಪ್.
ನೀ ನೀ ಬೇಡ್ಕೊಂಡ್ ಬಂದ ಹಾಕ್ತೇನೋ ನಮಗ.
ಅಯ್ಯಯ್ಯ ಗೊತ್ತಾಯ್ತು ಹೋಗು ಹೋಗು.
ಹಾ, ಗೊತ್ತೈತ್ ಹೋಗ್ ನನಗೂ ನೀ ಎಟ್ಟದಿ ಅಂತ.
ಹಾ ಅದ ಅಂತಾರ ಅದ ಮುಂದೆ ನೋಡವ್ವ ಸಿದ್ದವ್ವ.
ಹಾ,
ಹೊಡೆದೇಳ ಕುರು ಬಿಡದು ಹೊಡೆದೇಳ್ರಿ.
ಅಯ್ಯ ರಾಡಿಗಡಿಗೆ ನೋಡಪ್ಪ.
ಹಾ ಜಗಳ ಹಚ್ಚೋಕಾನ ನೀವು. ಅತ್ತಿರಿ ಬರ್ರಿ ನೀವು ಅದಾನಲ್ರಿ ನಿಮ್ ಮಗ ನಮ್ಮಿಬ್ರಿಗೂ ಜಗಳ ಹಚ್ಚಿ ತಾಪಾರಾಗತ್ತಾನ.
ಹ್ಮ್ ಹಾ ತಡಿ, ಏನಂದಪ್ಪ ಮಗನ ಆಗಳಗ ಹಂಗ ಅಂಗಡಿಗೆ ಹೋಗಿದ್ದೆ ಬಿಸ್ಕಿಟ್ ತರಕ್.
ಹಾ ಹಾ
ಬಿಸ್ಕಿಟ್ ತಗೊಂಬಂದ್ರೆ ಅಯ್ಯ ಕಾಲದ ಇಲ್ಲ ಹೋಗ್ ತಗೊಂಬ ಅಂತ ಹೇಳಿ ಲಿಕ್ಕಿನ ತರಕ್ ಹೋದ್ರ ಆಕಿ ಸಿದ್ದವ, ಆಕಿ ಯಾರಕಿ ಕಡೆ ಮನಿ ಸಿದ್ದವ ಅಂತ.
ಹ್ಮ್
ಅಯ್ಯ ಏನವ್ವ ಸೊಸಿ ಬರೋಣ ಹಿಂಗ್ಯಾಕಾಗಿ, ಮೊದಲು ಎಟ್ ಚಲೋ ಇದ್ದಿ, ಎಟ್ ಸ್ಮಾರ್ಟ್ ಇದ್ದಿ, ಸೊಸಿ ಬರೋಣ ಹೆಂಗಾಗಿ ಉದ್ದಿನ ಕಡ್ಡಿ ಆಗಿ ಅಂದ್ರ ನನಗ ನಾಚಿಗೆ ಬಂತಪ್ಪ.
ನಾನ ಅದ ಸಿದ್ದವಗನ. ಹಾ ಅಳಬ್ಯಾಡ್ನಿ
ನಾವಲ್ಲ ನಾವಲ್ಲಪ್ಪ ನಾವಲ್ಲ.
ಈಗ ಏನ್ ಬಂದ್ ಮಾಡ್ಬೇಕು?
ಹೇಳ್ತಾನ ಕೇಳ್ರಿ ಇಲ್ಲಿ. ಅದ ಸಿದ್ದವನ ನನ್ ಕರೆದ್ ಕೇಳ, ನಿಮ್ಮತ್ತಿಗೆ ಹೊಟ್ಟಿ ಕುಳಾಗತಿ ಇಲ್ಲ ಇವ ಹೆಂಗ ಆಗೈತಂತ ಹೇಳಿನಿ. ಜಂಪರ ಹೊಸ ಹೊಲಸ್ಕೊಂಡ್ ಬಂದಿನಿ, ಡಿಸೈನ್ ಇದ್ದು ಹಾಕೊಂಡ್ ನೋಡ್ತಾನಂತೀವ, ಹರಿಯಾಗಿನ ಮೇರಾಕತ್ತ ಹಾಕೊಂಡ್ ಅಂತ ಹೇಳಿನಿ. ನಂದ್ ಹಾಕೊಂಡ್ ನಾ ಜಂಪರ್ ನೋಡಲ್ಲಿ.
ಇದು ಯಾವ್ದಾರ ಹಾಕೊಂಡು
ಇದೇ ಡಗಳಾಗಿರ್ತದ.
ಹಾ
ಇಲ್ಲ ಗಪ್ರ
ಹಾ ಏನಿಲ್ಲ ಗೊತ್ತಾ ತಗೋ ನನಗ. ಹಾ ಬಾಯಿ ಪರಾಡೆ ಗೊತ್ತಾಗುಲ್ಲ, ದೂರ ಹಾಕಾಕೋಗುಲ್ಲ.
ನಿಮಗ ನಾಚಿ ಬರ್ಬೇಕು, ನಿಮ್ ಜನ್ಮಕ್ಕ ದುಡ್ಡು ಹಾಕಾಗುದಿಲ್ಲ ಏನ? ಹಾ
ಮತ್ತೆ ಗೆಣಸಿಟ್ಟಾರ ಮನೆ ಕೂತ.
ಹಾ ಏನ್ ಏನ್ ಹೇಗ್ ಮಾಡಿ ತಿಂತಿ, ಯಾವ ಮಾಡಿ ತಿಂತಿ
ಏನ
ಏ ಇಲ್ಲ, ಅವು ಮಾಡ್ತೀನಿ ನೀನು ನೀನು
ಗೊತ್ತಾಗುತ್ತಿಲ್ಲ ನನಗ. ಹಾ
ನಿಮ್ಮ ಅವ್ವ ಮಾಡಿತೈತಿ, ನಾ ಮಾಡಿತೈತಿ.
ಏ ಇಲ್ಲ, ನೀ ಮಾಡ.
ಗೊತ್ತಿಲ್ಲ ಪರಾಡೆ.
ಹಾ
ಏ ಗಪ್ಲಿ.
ನೋಡಿ ಕಂಡ ಸಿರಿ ಹೋಗ ಸೀರೆ ಕೈತಲ್ಲ, ಸೀರೆ ಉಟ್ಕೋತೀನಿ ಚಂದ.
ಎತ್ತಿ ಬಾ ಇಲ್ಲಿ,
ಅಲ್ಲಿ ಹೋದ.
ಸಾಯಿಲೆ.
ಅಲ್ಲ ಇವಳವನ ಇದೇನಾಯ್ತಲ್ಲ, ಗಂಡ ಹೆಂಡತಿ ನಗೋ ನಡೋ ಕೂಸ ಇದು ಅದ್ ಬಲಿ ಆದಂಗ ಆಯ್ತಲ್ಲ. ಹಗ್ಗನು.